ನಮಸ್ತೆ. ಸೊ ಏನೊಂದು ವಿಡಿಯೋ ಅಂದರೆ ನೋಡಿ, ನಿಮ್ಮೊಂದು ಲೋಶು ಗ್ರಿಡ್ಗಳನ್ನ ಕಳಿಸ್ತಾ ಇದ್ದೀರಾ, ಅದರಲ್ಲಿ ಏನು ಟೈಮ್ ಸಿಗ್ತಿದೆ ಮತ್ತು ಯಾವ ಒಂದು ಪ್ರಿಯಾರಿಟಿ ವೈಸ್ ಯಾರು ಫಸ್ಟ್ ಕಳಿಸಿದ್ರಿ, ಯಾರು ಲಾಸ್ಟ್ ಕಳಿಸಿದ್ರಿ, ಅವರ ಒಂದು ಆಧಾರದ ಮೇಲೆ ಕೆಲವು ವೀಡಿಯೋಸ್ಗಳು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಗುರುವಾರ ಶನಿವಾರ, ಗುರುವಾರ ಶನಿವಾರ, ಸಾಧ್ಯವಾದರೆ ಸೋಮವಾರ ಈ ಟೈಮಲ್ಲಿ ಸ್ವಲ್ಪ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇವತ್ತೇನು ಕಳಿಸಿದ್ದೀರೋ ಅದರದ್ದೊಂದು ವೀಡಿಯೋದು ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಯಾವ ಸಂಖ್ಯೆಗಳಿಲ್ಲ ಅದನ್ನು ನೋಡಿಕೊಂಡು ಅದರದ ಪರಿಹಾರಗಳು ಮಾಡ್ಕೊಳ್ಳಿ. ಮತ್ತು ನಿಮ್ಮ ಸ್ವಭಾವ ಯಾವ ರೀತಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಮತ್ತು ವೈಯಕ್ತಿಕ ಏನು ಒಂದು ಪರ್ಸ್ನಲ್ ಆಗಿ ಏನು ಮಾತಾಡಬೇಕು ಆ ವಿಷಯಗಳನ್ನ ಇಲ್ಲಿ ಹೇಳೋಕ್ಕೋಗಲ್ಲ. ಓವರಾಲ್ ಬಂದು ಕಲಿಯೋರಿಗೆ ಯಾವ ರೀತಿ ಒಂದು ಲೋಶೋ ಗ್ರಿಡ್ನ ಕಲಿಬೇಕು, ಯಾವ್ಯಾವ ಸಂಖ್ಯೆಗಳು ಎಲ್ಲೆಲ್ಲಿದ್ದರೆ ಏನೇನಾಗ್ತದೆ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಹಾಗೆಯೇ ನಿಮ್ಮ ಒಂದು ಫೀಡ್ಬ್ಯಾಕ್ನ ಕಮೆಂಟ್ ಮುಖಾಂತರ ತಿಳಿಸಿ. Thank you. So 2 9 mental plane ಅಂತ ಹೇಳ್ತೀವಿ. ಸೊ 4 9 2 ಇರಬೇಕು, ಅದರಲ್ಲಿ ನಾಲ್ಕನೇ ಸಂಖ್ಯೆ ಇಲ್ಲ. ಮೆಂಟಲ್ ಪ್ಲೇನ್ ಅಂದರೆ ನಿಮ್ಮ ಬುದ್ಧಿವಂತಿಕೆ, ರಾಹು ಇಲ್ಲ ಅಂದರೆ ಬುದ್ಧಿವಂತಿಕೆ ಸ್ವಲ್ಪ ಅಂದರೆ ದಡ್ಡರು ಅಂತಲ್ಲ, ಬುದ್ಧಿವಂತಿಕೆ ವಿಷಯದಲ್ಲಿ ಸ್ವಲ್ಪ ಬ್ರೈನ್ ಶಾರ್ಪ್ ಇರಲ್ಲ, ಅಂದ್ಕೊಂಡಿದ್ದ ಕೆಲಸಗಳು, ಕಮಿಟ್ಮೆಂಟ್ಗಳು ಇದ್ರಲ್ಲಿ ಸ್ವಲ್ಪ ಕಷ್ಟಪಡ್ತೀರಾ ಹೇಳಿದ್ದೀನಿ. ಒಂಬತ್ತನೇ ಸಂಖ್ಯೆ ಇರೋದ್ರಿಂದ ಏನಾಗ್ತದೆ ಅಂದರೆ ಮನುಷ್ಯನಿಗೆ ಮನುಷ್ಯತ್ವ ತುಂಬ ಬೇಗ ಅಯ್ಯೋ ಅಂದ್ಕೊಳ್ಳೋದು, ಒಂದು ಕಷ್ಟಕ್ಕೆ ನಿಲ್ಲುವಂಥದ್ದು ಆ ರೀತಿ ಕಾಣಿಸುತ್ತೆ. 1 9 ಇದ್ದರೆ, ಜಾಸ್ತಿ 9 ಇತ್ತು ಅಂತಂದರೆ ಸ್ವಲ್ಪ ಆಕ್ಸಿಡೆಂಟ್ ಆಗೋ ಸಮಸ್ಯೆಗಳು, ಆಕ್ಸಿಡೆಂಟ್ ಪ್ರಾಬ್ಲಮ್ಸ್ಗಳಿರುತ್ತೆ, ಮತ್ತು ಕೆಲವು ಸಮಸ್ಯೆಗಳು ಕಾಣಿಸುತ್ತೆ. ಬಟ್ ಯೂಶ್ವಲಿ ಬಂದು ಈ ರೀತಿ ಇದ್ದಾಗ 2 ಮತ್ತು 9 ಇದ್ದಾಗ ಒಂದು ಕಡೆ ಏನಾಗ್ತದೆ ಅಂದರೆ ಬೆಂಕಿಯ ತತ್ವ 9, ಎರಡನೇ ದಿನ ಬಂದು ನೀರಿನ ತತ್ವ. ಸೊ ತುಂಬ ಕೋಪ ಇರುತ್ತೆ, ತುಂಬ ಒಂಥರ ಹಠ ಮಾಡ್ತೀರಾ, ಒಂದು ಸಲ ಆಟೋಮೆಟಿಕ್ಕಾಗಿ ನೀವಾಗಿ ನೀವೇ ತಣ್ಣಗಾಗ್ತೀರಾ, ಫುಲ್ಲು ಸಾಫ್ಟ್ ಕೇರಿಂಗ್ ಇರ್ತೀರಾ, ಅಂದರೆ ಒಬ್ಬರ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ, ತುಂಬ ಕಾಳಜಿ ಕೂಡ ಕೊಡ್ತೀರಾ. ಪ್ರಾಣಿಗಳಿಗೆ ಹೆಲ್ಪ್ ಮಾಡೋಕ್ಕೆ, ಪ್ರಾಣಿಗಳಿಗೆ ಸಹಾಯ ಮಾಡ್ಕೊಂಡು ಸುತ್ತಾಡೋಂಥ ವ್ಯಕ್ತಿಗಳು ಮನುಷ್ಯರ ಜೊತೆ ಬಂದಾಗ ಅಂದರೆ ಕೆಲವು ಸಲ ಏನಾಗ್ತದೆ ಅಂತಂದರೆ ಕೋಪ ಜಾಸ್ತಿ ಇರುತ್ತೆ, ಮಾತಾಡ್ಬಿಡ್ತೀರಾ, ಪುನಃ ಸಡನ್ ಹೋಗಿ ಸಾರಿ ಕೇಳ್ತೀರಾ. ಈ ರೀತಿ ಒಂದು ಕನ್ಫ್ಯೂಷನ್ಸ್ಗಳು ನಿಮ್ಗೆ ತುಂಬ ಜಾಸ್ತಿ ಇರುತ್ತೆ. ಮತ್ತು ಏನೇ ಕೆಲಸಗಳು ಮಾಡಬೇಕಾದ್ರೆ ಕೂಡ ಇದೇ ರೀತಿ ಇರುತ್ತೆ, ದುಡುಕ್ತೀರಾ ಜಾಸ್ತಿ, ಮಾಡೋ ಕೆಲಸ ಕರೆಕ್ಟಾ ಮಾಡಬೇಕಾ ಮಾಡಬಾರ್ದಾ, ಮಾಡ್ತಾರ ಸರಿನಾ ತಪ್ಪಾ, ಮಾನವೀಯತೆಯಲ್ಲಿ ಕೆಲಸ ಮಾಡೋಣ ಅಥವಾ ಲಾಭಕ್ಕೋಸ್ಕರ ಕೆಲಸ ಮಾಡೋದಾ, ಯಾವ ರೀತಿ ಕೆಲಸ ಮಾಡಿದ್ರೆ ಒಳ್ಳೆಯದು, ಒಬ್ಬರ ಜೊತೆ ಕೆಲಸ ಮಾಡಿದ್ರೆ ಒಳ್ಳೇದೇ ಕೆಟ್ಟದಾ, ಈ ರೀತಿ ಒಂದು ಕನ್ಫ್ಯೂಷನ್ಗಳು ಕೂಡ ಆಗುತ್ತೆ. ಹಾಗಾಗಿ ನಾಲ್ಕನೇ ಸಂಖ್ಯೆ ಈ ಒಂದು ಲೈನಲ್ಲಿ ತುಂಬ ಇಂಪಾರ್ಟೆಂಟ್. ಬಟ್ 9 2 ಇರೋದ್ರಿಂದ ಕೂಡ ಕ್ರಿಯೇಟಿವಿಟಿ ಅಂತ ಹೇಳ್ತೀವಿ. ಎರಡನೇ ಸಂಖ್ಯೆ ನಿಮಗೆ ಒಂದು ಪೇಂಟರ್ಸ್ಗಳಿಗೆ, ಆರ್ಟಿಸ್ಟ್ಗಳಿಗೆ ತುಂಬ ಒಳ್ಳೆ ನಂಬರು. ಒಂಬತ್ತನೇ ಸಂಖ್ಯೆ ಬಂದು ನಿಮಗೆ ಒಂದು ರಿಸ್ಕ್ ಟೇಕಿಂಗ್ ಕೆಪಾಸಿಟಿ, ಅಂದರೆ ನೀವು ಪ್ರತಿಯೊಂದು ಏನೇ ಒಂದು ಎಲ್ಲಿ ರಿಸ್ಕ್ ತಗೋಬೇಕು ಅಲ್ಲಿ ರಿಸ್ಕ್ ತಗೋತೀರಾ. ಸೊ ಏನಾರು ಅಂದ್ಕೊಂಡ್ರಿ ಅಂತಂದರೆ ಅದನ್ನು ಮಾಡೋಕ್ಕೊಂದು ಧೈರ್ಯ ಏನು ಬೇಕು ಅದು ಒಂಬತ್ತನೇ ಸಂಖ್ಯೆ ನಿಮಗೆ ಕೊಡುತ್ತೆ. ಹಾಗಾಗಿ 2 9 ಇದ್ದಾಗ ನಿಮ್ಮ ಒಂದು ಬುದ್ಧಿವಂತಿಕೆ, ನಿಮ್ಮ ಯೋಚನೆ ಏನು ಅನ್ಕೋತೀರಾ ಅಂದ್ಕೊಂಡಿದ್ದನ್ನು ಮಾಡೋ ಒಂದು ಕೆಪಾಸಿಟಿ ಇರುತ್ತೆ, ಅಥವಾ ಅದನ್ನು ನೀವು ಜಂಪ್ ಮಾಡ್ತೀರಾ, ತುಂಬ ಬೇಗ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸ್ವಲ್ಪ ಏನಂದರೆ ಪರಿಸ್ಥಿತಿಗಳು, ಸನ್ನಿವೇಶಗಳು ಮತ್ತು ಯಾವ ರೀತಿ ಕೆಲಸ ಮಾಡಬೇಕು ಅದು ಕಷ್ಟ ಆಗುತ್ತೆ, ಏನಕ್ಕೆ ನಾಲ್ಕನೇ ಸಂಖ್ಯೆ ಇಲ್ಲದೆ ಇರೋದ್ರಿಂದ. ಅದು ಬಿಟ್ಟು ಓವರಾಲ್ ಬಂದು ಬುದ್ಧಿವಂತಿಕೆ ವಿಷಯದಲ್ಲಿ ಯೂಶ್ವಲಿ ಬಂದು ನೀವು ಬುದ್ಧಿವಂತರೆ.
8 1 ಮಾತ್ರ ಇದ್ದಾಗ ಈ ಕೆಳಗಡೆ ಲೈನಲ್ಲಿ ಏನಾಗ್ತದೆ ಅಂದರೆ, ಮೊದಲನೇದಾಗಿ ಏನು ಒಂದು ನಡೀತಾ ಇರೋದನ್ನು ಪ್ರಾಕ್ಟಿಕಲಾಗಿ ತಗೋತೀರ. ಅಂದರೆ ಏನು ನಡೀತಾ ಇದೆ ಅದು ನಡೆಯೋ ರೀತಿಯಲ್ಲೇ ನೀವು ನೋಡ್ತೀರಾ. ನಿಮ್ಮ ದೃಷ್ಟಿ ತುಂಬ ಕ್ಲಿಯರ್ ಆಗಿರುತ್ತೆ. ಅಂದರೆ ಏನು ನಡೀತಿದೆ ಅದನ್ನು ತುಂಬ ಕನ್ಫ್ಯೂಷನ್ಸ್ ಆಗೋಲ್ಲ, ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಸೊ ಸಿಚುವೇಶನ್, ಪರಿಸ್ಥಿತಿಗಳೇನು ನಡೀತಾ ಇದೆ ಅಥವಾ ಸಂದರ್ಭಗಳು ಯಾವ ರೀತಿ ನಡೀತಿದೆ ಇದನ್ನು ನೀವು ಅದು ಯಾವ ರೀತಿ ನಡೀತಿದೆ ಅದೇ ರೀತಿ ತಗೋತೀರಾ. ಅತಿಯಾಗಿ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಯಾವ ರೀತಿ ನಡೆಯುತ್ತೆ ಅದಕ್ಕೆ ತಕ್ಕಂಗೆ ನೀವು ರಿಯಾಕ್ಟ್ ಕೂಡ ಮಾಡ್ತೀರಾ. ಅಂದರೆ ಸಂದರ್ಭಕ್ಕೆ ತಕ್ಕಂಗೆ ನೀವು ಅದಕ್ಕೆ ಒಂದು ರೆಸ್ಪಾನ್ಸ್ ಕೂಡ ಕೊಡ್ತೀರಾ. 8ನೇ ಸಂಖ್ಯೆ ನಿಮ್ಮ ಒಂದು ಕಂಪ್ಲೀಟ್ ಪರ್ಸ್ನಾಲಿಟಿ, ನಿಮ್ಮ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ ಈ ಒಂದು ಲೈನಲ್ಲಿ. ಏನಕ್ಕೆಂದರೆ ಹಠ ಆಗಲಿ, ಜನಗಳನ್ನ ನಿರ್ವಹಣೆ ಮಾಡೋಂಥದ್ದಾಗಲಿ, ಅವ್ರನ್ನ ಕಂಟ್ರೋಲ್ ಮಾಡೋಂಥದ್ದಾಗಲಿ, ಮತ್ತು ಕೆಲಸ ಮಾಡೋ ವಿಷಯದಲ್ಲಾಗಲಿ, ನಿಯತ್ತಿನ ವಿಷಯದಲ್ಲಾಗಲಿ, ಈ ವಿಷಯದಲ್ಲಿ 8ನೇ ಸಂಖ್ಯೆ ತುಂಬ ಒಳ್ಳೆಯದು. ಮತ್ತು ಯಾವ ಕೆಲಸಗಳನ್ನ ನೀವು ಹಿಡಿತೀರ ಆ ಕೆಲಸ ಈಡೇರಿಸ್ತೀರ. ಮತ್ತು ನಿಮ್ಮ ಸುತ್ತಮುತ್ತ ಜನಗಳಿರೋದಕ್ಕೆ, ಜನಗಳ ಒಂದು ನಿಮಗೆ ಬೆಂಬಲ ಸಿಗೋಕ್ಕೆ, ಸಪೋರ್ಟ್ ಸಿಗೋಕ್ಕೆ, ಅಥವಾ ಜನಗಳು ಇಷ್ಟಪಡೋಕ್ಕೆ 8ನೇ ನಂಬರ್ ಇಂಪಾರ್ಟೆಂಟ್. 8ನೇ ನಂಬರ್ ಬಂದಾಗ ಶನಿಗ್ರಹ ಅಷ್ಟೊಂದು ಕೆಟ್ಟದ್ದು ಏನೇನೋ ಅಂತ ಅನ್ಕೋತೀವಿ. ಬಟ್ ಈ ರೀತಿ ಲೋಶೋ ಗ್ರಿಡ್ಡಲ್ಲಿ ಈ ಜಾಗದಲ್ಲಿ ಬಂದಾಗ, ಅಂದರೆ 8 1 ಮತ್ತು ಕೆಳಗಡೆ ಏನು ಲೈನ್ ಇರುತ್ತಲ್ಲ 6, ಈ ಜಾಗದಲ್ಲಿ 8ನೇ ಸಂಖ್ಯೆ ತುಂಬ ಇಂಪಾರ್ಟೆಂಟ್. ಏನಕ್ಕಂದರೆ ಒಂದು ಬುದ್ಧಿವಂತಿಕೆಯನ್ನು ಕೂಡ ಕೊಡುತ್ತೆ, ಅನುಭವನ ಕೊಡುತ್ತೆ, ಜನಗಳ ಒಂದು ಬೆಂಬಲನ ಕೂಡ ಕೊಡುತ್ತೆ, ದುಡ್ಡು ಕಾಸು ವಿಷಯದಲ್ಲಿ ಕೂಡ ಒಂದು ಸಹಾಯನ ಮಾಡುತ್ತೆ. ಜಾಸ್ತಿ ಎಂಟುಗಳಿದ್ದರೆ ಸಮಸ್ಯೆ, ಆದರೆ 8 1 ಇದ್ದಾಗ, ಜಾಸ್ತಿ ಅಂದರೆ 2ಕ್ಕಿಂತ ಜಾಸ್ತಿ 8 ಇದ್ದಾಗ ಜೀವನದಲ್ಲಿ ನಿಮಗೆ ವಿಳಂಬಗಳು, ಡಿಲೇಸ್ ಅಂತ ಏನು ಹೇಳ್ತೀವಿ, ಇದು ಜಾಸ್ತಿ ಇರುತ್ತೆ. ಬಟ್ ಈ ಥರ ಇದ್ದಾಗ 8 1 ಮಾತ್ರ ಇದ್ದಾಗ ಜನಗಳಿಂದ ನಿಮಗೆ ಒಂದು ಸಹಾಯ ಆಗುವಂಥದ್ದು ಅಥವಾ ಜನಗಳಿಗೋಸ್ಕರ ಕೆಲಸ ಮಾಡುವಂಥ ಒಂದು ವ್ಯಕ್ತಿತ್ವ ನಿಮಗೆ ತೋರಿಸುತ್ತೆ. ನೀವು ಅದೇ ರೀತಿಯ ವ್ಯಕ್ತಿಯಾಗಿರ್ತೀರ. ಅದೇ ರೀತಿ 1ನೇ ಸಂಖ್ಯೆ ಇದರ ಜೊತೆಯಲ್ಲಿ ಬಂದಾಗ ಏನಾಗ್ತದೆ ಅಂತಂದರೆ ವ್ಯಕ್ತಿಯಲ್ಲಿ ಒಂದು ನಾಯಕತ್ವದ ಗುಣ ಸ್ವಭಾವ ಕೂಡ ಕೊಡುತ್ತೆ. ಅಂದರೆ ನೀವು ಒಳ್ಳೆ ಲೀಡರ್ ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು, ಅಥವಾ ನೀವು ಮಾಡೋ ಕೆಲಸಗಳನ್ನ ಮುಂದೆ ನಿಂತು ಕೆಲಸಗಳನ್ನ ಮಾಡಬೇಕಾದ್ರೆ ಜನಗಳ ಬೆಂಬಲ ಹಾಗೂ ನೀವು ತಗೊಳ್ಳೋ ನಿರ್ಧಾರಗಳಿಗೆ ಜನಗಳ ಒಂದು ಸಪೋರ್ಟ್ ನಿಮಗೆ ಸಿಗ್ತಾ ಹೋಗ್ತದೆ. ಏನಂದರೆ ಡಿಪೆಂಡ್ಸ್, ಏನಕ್ಕಂದರೆ 8 ಮತ್ತು 1 ಒಂದಕ್ಕೊಂದು ತದ್ವಿರುದ್ಧ, ಸುಮಾರು ಸಲ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಬಟ್ ಏನಂತಂದರೆ 8 ಮತ್ತು 1 ಇದ್ದು ನಿಮ್ಮ ಒಂದು K and Q number ಏನು ಬಂದಿರುತ್ತೆ ಅದರ ಮೇಲೆ ಇದರ ಸ್ವಲ್ಪ ಸ್ವಭಾವ ಚೇಂಜ್ ಆಗುತ್ತೆ. ಆದರೆ ನಾರ್ಮಲ್ ಆಗಿ ಬಂದು ಜನಗಳನ್ನು ನೀವು ಕೆಲಸ ಮಾಡೋದಾಗಲಿ, ಜನಗಳ ನಿರ್ವಹಣೆ ಮಾಡೋದಾಗಲಿ, ಜನಗಳನ್ನ ಕಂಟ್ರೋಲ್ ಮಾಡೋದಾಗಲಿ, ಅಥವಾ ನೀವು ಅಂದ್ಕೊಂಡಿದ್ದ ಕೆಲಸಗಳನ್ನ ಮಾಡೋದಾಗಲಿ, ಅದೇನಾದ್ರು ಪರಿಸ್ಥಿತಿ ಯಾವ ರೀತಿ ನಡೀತಿದೆ, ಸಂದರ್ಭಗಳು ಯಾವ ರೀತಿ ನಡೀತಿದೆ, ಜನಗಳು ಯಾವ ರೀತಿ ಇದ್ದಾರೆ, ಮತ್ತು ಏನಾಯಿತು, ಏನಾದ್ರು ಮಿಸ್ಟೇಕ್ ಆಗಿದ್ರೆ ನಿಮ್ಮ ಕಡೆಯಿಂದ ತಪ್ಪುಗಳಾಗಿದ್ದರೆ ತುಂಬ ಈಸಿಯಾಗಿ ಅರ್ಥ ಮಾಡ್ಕೋತೀರ, ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಆಗಿದ್ದಾಯ್ತು ಬಿಡು ಅಂತ ಬದುಕೋಕ್ಕೆ ಟ್ರೈ ಮಾಡ್ತೀರಾ, ಅದು ಬಿಟ್ಟು ಕೊರಗ್ತಾ ಕೂರಲ್ಲ, ಅಥವಾ ಆಗಿದ್ದಾಗೋಯ್ತು ಅದನ್ನು ಯಾವ ರೀತಿ ಸರಿಪಡಿಸ್ಕೋಬೇಕು ಅಂತ ಒಂದು ಚಿಂತೆ ಮಾಡ್ತೀರಾ. ಹಾಗಾಗಿ 8 1 ಇರೋದು ಈ ಒಂದು ಲೈನಲ್ಲಿ ತುಂಬ ಒಳ್ಳೆಯದು. 6ನೇ ನಂಬರ್ ಇಲ್ಲದೆ ಇರೋದ್ರಿಂದ ದುಡ್ಡು ಕಾಸು ವಿಷಯದಲ್ಲಿ ಸ್ವಲ್ಪ ಕಷ್ಟಪಡ್ತೀರಾ. ಏನಕ್ಕಂದರೆ ಒಂದು ನಿಮಗೆ ನೆಮ್ಮದಿಯ ಜೀವನ, ದುಡ್ಡು ಕಾಸು ವಿಷಯದಲ್ಲಿ ಐಷಾರಾಮಿ ಜೀವನ ಕೊಡುವಂಥದ್ದು ಆರನೇ ಸಂಖ್ಯೆ. ಆರನೇ ಸಂಖ್ಯೆ ಇಲ್ಲದೆ ಇರೋದ್ರಿಂದ ನಿಮಗೆ ದುಡ್ಡು ಕಾಸು ವಿಷಯದಲ್ಲಿ ಮತ್ತು ವೈವಾಹಿಕ ಒಂದು ಜೀವನದಲ್ಲಿ ಸಂತೋಷ ಪಡುವಂಥದ್ರಲ್ಲಿ ಏನಂತ ಲೈಫ್ ಪಾರ್ಟ್ನರ್ಸ್ ಅಂತ ಹೇಳ್ತೀವಿ, ಬಾಳ ಸಂಗಾತಿ ಅಂತ ಹೇಳ್ತೀವಿ. ಈ ವಿಷಯದಲ್ಲಿ ಮದುವೆ ವಿಷಯದಲ್ಲಿ ಸ್ವಲ್ಪ ವಿಳಂಬ ಅಥವಾ ಮದುವೆ ಆಗಿರೋದಕ್ಕೆ ಬೇಕಾದರೆ ಸ್ವಲ್ಪ ಗಂಡ ಹೆಂಡತಿ ವಿಷಯದಲ್ಲಿ ಜಗಳಗಳಾಗುವಂಥದ್ದು, ಈ ಸಣ್ಣ ಪುಟ್ಟ ವಿಷಯಗಳು ಕಾಣಿಸುತ್ತೆ. ಫ್ಯಾಮಿಲಿಯನ್ನು ಕೂಡ ತೋರಿಸುತ್ತೆ ಮತ್ತು ನಿಮ್ಮ ಒಂದು ಜೀವನ ಯಾವ ರೀತಿ ಇರುತ್ತೆ ಅಂತ ಕೂಡ ತೋರಿಸುತ್ತೆ. ಸೊ ಆರನೇ ಸಂಖ್ಯೆ ಇಲ್ಲ, ಅದರಿಂದ ಸ್ವಲ್ಪ ದುಡ್ಡು ಕಾಸು ವಿಷಯದಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳು ನಿಮಗೆ ಕಾಣಿಸುತ್ತೆ. ಈ ರೀತಿ 4 3 8 4ನೇ ಸಂಖ್ಯೆ ಅಲ್ಲದೆ 3 ಮತ್ತು 8 ಇದ್ದಾಗ ಆ ಆ ಸಂಖ್ಯೆಯ ಒಂದು ಗುಣ ಸ್ವಭಾವಗಳು ನಿಮ್ಮಲ್ಲಿ ಕಂಡುಬರುತ್ತದೆ. ಉದಾಹರಣೆಗೆ ಮೂರನೇ ಸಂಖ್ಯೆ ಬಂದು ನಿಮಗೆ ಒಂದು ಗುರುಗ್ರಹದ ಒಂದು ಅನುಭವ ಇರುತ್ತೆ. ಗುರುಗ್ರಹ ಬಂದು ನಿಮಗೆ ಬುದ್ಧಿವಂತಿಕೆಯನ್ನು ಕೊಡುತ್ತೆ, ಮಾತನಾಡುವ ಒಂದು ಸ್ಕಿಲ್ ಅಂತ ಏನು ಹೇಳ್ತೀವಿ ಒಂದು ಅದನ್ನು ಕೂಡ ಕೊಡುತ್ತೆ, ಹಾಗೂ ಅದೃಷ್ಟ ಕೂಡ ಕೊಡುತ್ತೆ. ಸೊ ಮೂರನೇ ಸಂಖ್ಯೆ ಇರುತ್ತೆ ಮತ್ತು 8ನೇ ನಂಬರ್ ಇರೋದ್ರಿಂದ ಏನಾಗ್ತದೆ ಅಂದರೆ ನೀವು ಒಂದು ಕೆಲಸದ ವಿಷಯದಲ್ಲಿ ಬಂದಾಗ ಸ್ವಲ್ಪ ಕಷ್ಟ, ನಿಧಾನ, ಲೇಟಾಗಿ ಎಲ್ಲ ಸಿಗೋದು ಈ ರೀತಿ ಕಾಣಿಸ್ತಾ ಇರುತ್ತೆ. ಆದರೆ ಈ ಒಂದು 4 3 8 ಈ ಲೈನ್ ಏನಿದೆ ಅದು ಬ್ಲಿಂಕ್ ಆಗ್ತಿದೆಯಲ್ಲ ಲೈನು, ಇದು ನಿಮ್ಮ ಒಂದು ಯೋಚನೆ ಮಾಡೋ ರೀತಿನ ಕೂಡ ತೋರಿಸುತ್ತೆ, ಯೋಚನೆ ಶಕ್ತಿ ಕೂಡ ತೋರಿಸುತ್ತೆ. ಸೊ ಹಾಗಾಗಿ ನಿಮ್ಮ ಪ್ಲ್ಯಾನಿಂಗಲ್ಲಿ ತುಂಬ ಯೋಚನೆ ಮಾಡೋದು ಇದೆಲ್ಲ ಇತ್ತಂದರೆ ತುಂಬ ಒಳ್ಳೆಯದು. ಇಂಜಿನಿಯರಿಂಗ್ ಫೀಲ್ಡಲ್ಲಿ ಏನಾದ್ರು ಇತ್ತು ಅಂದರೆ ಡ್ರಾಯಿಂಗ್ ಆಗಲಿ ಅದೆಲ್ಲದಕ್ಕೂ ಕೂಡ ಇಮ್ಯಾಜಿನೇಷನ್ ಬೇಕು, ಅಂದರೆ ನೀವು ಯೋಚನೆ ಮಾಡಬೇಕು ಆಗೋದನ್ನು ಮುಂಚೆ, ಅದಕ್ಕೆ ಇಲ್ಲಿ ಹೆಲ್ಪ್ ಆಗ್ತದೆ. ಸೊ ನಿಮ್ಮ ಯೋಚನೆ ಚೆನ್ನಾಗಿರುತ್ತೆ. 3 8 ಇರೋದ್ರಿಂದ ನಿಮ್ಮ ಯೋಚನೆ ಏನಿದೆ, ಪ್ಲ್ಯಾನಿಂಗ್ ಏನಿದೆ ಅದು ತುಂಬ ಚೆನ್ನಾಗಿರುತ್ತೆ. ನಾಲ್ಕನೇ ಸಂಖ್ಯೆ ಇರೋದ್ರಿಂದ ಒಂದು ಡಿಸಿಪ್ಲಿನಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ. ಮೂರನೇ ಸಂಖ್ಯೆ ಸ್ವಲ್ಪ ನಿಮಗೆ ಆರಾಮಾಗಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀರಾ, ಒಂದೊಂದು ಸಲ ತುಂಬ ಅತಿಯಾಗಿ ಮಾತಾಡೋದು ಆ ರೀತಿ ಆಗುತ್ತೆ. ಎಂಟನೇ ಸಂಖ್ಯೆಯಲ್ಲಿ ಜನಗಳನ್ನ ತುಂಬ ಬೇಗ ನಂಬ್ತೀರಾ, ತುಂಬ ಬೇಗ ನಂಬಿ ಅವರಿಗೆ ಎಲ್ಲನೂ ಮಾತಾಡ್ತಾ ಕೂತ್ಕೋತೀರಾ, ಪರ್ಸ್ನಲ್ ವಿಷಯಗಳೆಲ್ಲ ಮಾತಾಡ್ತಾ ಕೂತ್ಕೋತೀರಾ. ಹಾಗಾಗಿ ಕೆಲವು ಸಲ ನಿಮಗೆ ಅದು ಮೋಸ ಕೂಡ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಜನ ನಿಮಗೆ ಬೇಜಾರು ಮಾಡ್ತಾರೆ ನಿಮ್ಮ ಏನೂ ತಪ್ಪಿಲ್ಲದೆ ಕೂಡ. ಸೊ 3 8 ಇದ್ದಾಗ ಏನಾಗ್ತದೆ ಅಂತಂದರೆ ನಿಮ್ಮ ಯೋಚನೆಗಳು ಚೆನ್ನಾಗಿರುತ್ತೆ, ಜನಗಳನ್ನ ಅರ್ಥ ಮಾಡ್ಕೋತೀರಾ, ಜನಗಳ ಜೊತೆ ಕೆಲಸ ಮಾಡ್ತೀರಾ, ಹಾಗೇನೆ ಎಲ್ಲ ಕೆಲಸಗಳನ್ನು ಆರಾಮಾಗಿ ಮಾಡೋಕ್ಕೆ ಇಷ್ಟಪಡ್ತೀರಾ. ಎಸ್ಪೆಷಲಿ ಪ್ಲ್ಯಾನಿಂಗ್ ಸಂಬಂಧಪಟ್ಟಂಥ ಕೆಲಸಗಳು ಮಾಡಿದ್ರೆ ಒಳ್ಳೆಯದು. ಅಥವಾ ಯಾವಾಗಲೂ ಅಷ್ಟೇ ನೀವು ಮಾಡೋ ಕೆಲಸಗಳನ್ನ ಯೋಚನೆ ಮಾಡಿ ಮಾಡಿ. ಮತ್ತು ಎಲ್ಲರಿಗೂ ಮಾತು ಕೊಡಬೇಡಿ, ಅಂದರೆ ಅವ್ರ ಮಾತಿಗೋಸ್ಕರ ನಿಲ್ಲಬೇಡಿ. ನಿಮ್ಮ ಒಂದು ಒಪ್ಕೋತೀರೋ ಅನ್ನೋ ಒಂದು ಕಾರಣಕ್ಕೆ ನಿಮ್ಮನ್ನು ಒಪ್ಪಿಸಿ ಜನಗಳು ಮೋಸ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ, ಯಾರಿಗಾದರೂ ಮಾತು ಕೊಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಆಮೇಲೆ ನಿರ್ಧಾರ ತಗೊಳ್ಳಿ. 9 5 1 ಇರೋ ಕಡೆ ಐದನೇ ಸಂಖ್ಯೆ ಇಲ್ಲ, 9 ಮತ್ತು 1ನೇ ಒಂದು ನಂಬರ್ಸ್ ಇದೆ, 2 ನಂಬರ್ ಇದೆ, ಒಂದು ನಂಬರ್ ಇಲ್ಲ. ಸೊ ಐದನೇ ಸ್ವಭಾವ ಏನಿದೆ ಅದು ನಿಮ್ಮಲ್ಲಿ ಕಾಣಿಸಲ್ಲ, ಅದು ಆಲ್ರೆಡಿ ಹೇಳಿದ್ದೀನಿ. ಐದನೇ ನಂಬರ್ ಇಲ್ಲ ಅಂದರೆ ಏನಾಗ್ತದೆ ಅಂತ. 9 1 ಇದ್ದಾಗ ಏನಾಗ್ತದೆ ಅಂದರೆ ನೋಡಿ, ಈ ಲೈನ್ ಏನಿದೆ ಇದು ಬ್ಲಿಂಕ್ ಆಗ್ತಾ ಇರೋಂಥದ್ದು, ಇದು ಬಂದು will power, ಅಂದರೆ ನಿಮ್ಮ ಹಠನ ತೋರಿಸುತ್ತೆ. ಸೊ ನೀವು ಏನು ಕೆಲಸ ಮಾಡ್ತೀರಾ, ಯಾವ ಕೆಲಸನೂ ಮಾಡಿದ್ರೂ ಹಠ, ನೀವು ಯಾವ ಒಂದು ಕೆಲಸ ಮಾಡಬೇಕಾದ್ರೂ ಹಠ ಮತ್ತು ಛಲದಿಂದ ಮಾಡ್ತಾ ಹೋಗ್ತೀರಾ. ಏನಕ್ಕೆ ಇದು ಹಠನ ತೋರಿಸುತ್ತೆ ಅಂತಂದರೆ, ಮೊದಲನೇದಾಗಿ ಬಂದು 9ನೇ ಸಂಖ್ಯೆ ಒಂದು ಮಂಗಳ ಗ್ರಹನ ತೋರಿಸೋದು. ಮಂಗಳ ಗ್ರಹ ಬಂದಾಗ ಹಠ ಜಾಸ್ತಿ ಇರುತ್ತೆ. ಅದ್ರ ಜೊತೆಲಿ 1ನೇ ಸಂಖ್ಯೆಯಲ್ಲೂ ಕೂಡ ಯಾರ ಮಾತನ್ನು ಕೇಳೋಕೆ ಇಷ್ಟ ಇರಲ್ಲ, ಎಲ್ಲೂ ತಲೆ ಬಗ್ಸೋಕೆ ಇಷ್ಟ ಇರಲ್ಲ ಮತ್ತು ತಾನು ಹೇಳಿದ್ದೇ ನಡಿಬೇಕು ಅಂತ ಆಸೆ ಇರುತ್ತೆ. ಸೊ 1 9 ಮಾತ್ರ ಇದ್ದಾಗ ಏನಾಗ್ತದೆ ಅಂತಂದರೆ ನಿಮ್ಮ ಹಠ ಜಾಸ್ತಿ ಇರುತ್ತೆ. ಹಠದಿಂದ ಕೆಲಸ ಮಾಡ್ತೀರಾ. ಹಠ ಅಂದರೆ ಕೆಟ್ಟ ರೀತಿ ಅಂತಲ್ಲ, ಬಟ್ ಯೂಶ್ವಲಿ ಬಂದು ಹಠದ ಸ್ವಭಾವ ಇರುತ್ತೆ ನಿಮಗೆ. ಅಂದರೆ ಏನೇ ಮಾಡಿದ್ರು ಕೇಳಲ್ಲ, ನಿಮ್ಗೆ ಇಷ್ಟ ಬಂದಂಗೆ ನಡಿಬೇಕು, ಇಷ್ಟ ಬಂದಂಗೆ ಆಗಬೇಕು, ಈ ರೀತಿಯಿಂದಿದ್ದು. ಇದು ಯಾವಾಗಲೂ ನಾನು ಹೇಳೋಂಗೆ ಒಳ್ಳೆ ರೀತಿ ಉಪಯೋಗ ಆದರೆ ಒಳ್ಳೆಯದು, ಕೆಟ್ಟ ರೀತಿಯಲ್ಲಾದರೆ ಕಷ್ಟ. ಬಟ್ ಏನಂದರೆ 1 9 ಒಟ್ಟಿಗೆ ಬಂದಾಗ ಇದು ಒಂದು ಕಾಂಬಿನೇಷನ್, ಇದೊಂದು 1 9 ಇರೋದು ತುಂಬ ಚೆನ್ನಾಗಿದೆ. ಸೊ ಛಲದಿಂದ ಕೆಲಸ ಮಾಡಿದ್ರೆ ತಲೆ ಬಗ್ದೇನೆ ಮತ್ತು ಒಳ್ಳೆಯ ರೀತಿಯಲ್ಲಿ, ಉದಾಹರಣೆಗೆ ಮಾಡೋ ಕೆಲಸ ಕಡೆ ನೀವು ಹಠಾನ ಮಾಡೋದ್ರಿಂದ ಒಳ್ಳೆಯದು. ಮಂಗಳ ಗ್ರಹ ಮತ್ತು ಸೂರ್ಯನ ಒಂದು ಏನಿರುತ್ತೆ ಪರಿಹಾರಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಪೂಜೆಗಳನ್ನ ಮಾಡಿ. ಗೌರ್ಮೆಂಟ್ ಸೆಕ್ಟರಲ್ಲಿ ಅಥವಾ ಲೀಡರ್ಸ್ಗಳಿಗೆ, ಒಂದು ಟೀಮ್ ಲೀಡರ್ಗಳು ಇಂಥವರು ಇಷ್ಟೊಂದು ಹಠ ಇಟ್ಕೊಂಡು ಕೆಲಸ ಮಾಡ್ಸೋರಾಗಲ್ಲ. ಬಟ್ ಟಾರ್ಗೆಟ್ ಅಚೀವ್ ಮಾಡಬೇಕಾದ್ರೆ ಆ ಟೈಮಲ್ಲಿ ಯೂಸ್ ಆಗ್ತದೆ. ಬಿಸ್ನೆಸ್ ಮಾಡೋ ಅಂಥವ್ರು ಅಷ್ಟೇ ಹಠದಲ್ಲೇ ಕೆಲಸ ಮಾಡೋಕ್ಕಾಗಲ್ಲ, ಕೆಲವು ಸಲ ಫ್ಲೆಕ್ಸಿಬಲ್ ಆಗಿರಬೇಕು, ಅರ್ಥ ಮಾಡ್ಕೋಬೇಕು. ಇನ್ನು ಸಂಬಂಧಗಳ ವಿಷಯದಲ್ಲಿ ಮನೆಗಳಲ್ಲಿ ಬಂದಾಗ ಹಠ ಯಾವಾಗಲೂ ಅಂಥ ಲಾಭ ಏನು ಕೊಟ್ಟಿಲ್ಲ. ಬಟ್ ನಿಮ್ಮ ಒಂದು ಗುರಿನ ನೀವು ಏನೊಂದು ಈಡೇರಿಸೋಕ್ಕೆ, ಅಚೀವ್ ಮಾಡೋಕ್ಕೆ ಹಠ ಇಲ್ಲ ಅಂತಂದರೆ, ಛಲ ಇಲ್ಲ ಅಂದರೆ ಮನುಷ್ಯ ಅದನ್ನು ಸಾಧಿಸೋಕ್ಕಾಗಲ್ಲ. ಹಾಗಾಗಿ ಹಠ ಅನ್ನೋದು ಕೆಟ್ಟದಲ್ಲ, ಅದನ್ನು ಯಾವ ರೀತಿ ಬೇಕು ಆ ರೀತಿ ನೀವು ಉಪಯೋಗಿಸ್ಕೊಳ್ಳಿ. ನಿಮ್ಮ ಚಾರ್ಟ್ನಲ್ಲಿ ನಾಲ್ಕನೇ ಸಂಖ್ಯೆ ಇಲ್ಲದೇ ಇದ್ದಾಗ ಏನಾಗುತ್ತೆ ಅಂದರೆ, ನಾಲ್ಕನೇ ಸಂಖ್ಯೆ ನಿಮಗೆ ಬುದ್ಧಿವಂತಿಕೆಯನ್ನು ಕೊಡುತ್ತೆ ಮತ್ತು ಡಿಸಿಪ್ಲಿನ್, ಒಂದು ಕ್ಲೀನಾಗಿರೋವಂಥದ್ದು, ಒಂದು ಆರ್ಗನೈಸ್ ಆಗಿರೋವಂಥದ್ದು. ಆರ್ಗನೈಸ್ ಅಂತಂದರೆ ಒಂದು ಕರೆಕ್ಟಾದ ಸಮಯದಲ್ಲಿ ಕರೆಕ್ಟಾದ ಕೆಲಸಗಳು ಮತ್ತು ಏನೇ ಮಾಡಿದ್ರೂ ನಿಮ್ಮದೇ ಆದ ಒಂದು ರೀತಿಯಲ್ಲಿ, ನಿಮ್ಮದೇ ಒಂದು ಶೈಲಿಯಲ್ಲಿ ಕೆಲಸ ಮಾಡ್ತಾ ಇರ್ತೀರ. ಬಟ್ ಈಗೇನಾಗ್ತದೆ ಅಂತಂದರೆ ನಂಬರ್ 4 ಇಲ್ಲದೆ ಇರೋದ್ರಿಂದ ನೀವು ಕೆಲಸ ಮಾಡೋ ವಿಷಯದಲ್ಲಿ ಸ್ವಲ್ಪ ಕಷ್ಟಪಡ್ತೀರಾ. ನೀವು ಅಂದ್ಕೊಂಡಂಗೆ ಕೆಲಸ ಮಾಡೋಕ್ಕಾಗಲ್ಲ ಅಥವಾ ಒಂದು ಕರೆಕ್ಟಾಗಿ ಒಂದು ರುಟೀನ್ ಇರಲ್ಲ. ಅಂದರೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಗ್ತಾ ಇರಲ್ಲ, ಕನ್ಫ್ಯೂಷನ್ಸ್ ಇರುತ್ತೆ. ನಾಲ್ಕನೇ ನಂಬರ್ ಬುದ್ಧಿವಂತಿಕೆನ ಕೊಡುತ್ತೆ. ಬುದ್ಧಿವಂತಿಕೆ ನಿಮಗೆ ಇರುತ್ತೆ. ಬುದ್ಧಿವಂತಿಕೆ ಅಂದರೆ ದಡ್ರು ಅಂತಲ್ಲ, ಬಟ್ ಏನಂದರೆ ಒಂದು ಚಾಣಾಕ್ಷತನೆ ಮತ್ತು ಏನೊಂದು ಕೆಲಸ ಮಾಡೋ ರೀತಿ ಏನಿರುತ್ತೆ ಅಂದ್ಕೊಂಡಿದ್ದನ್ನ ಒಂದು ಕ್ಲೀನಾಗಿ ಮಾಡ್ತಾ ಇರ್ತೀರ. 10 ಗಂಟೆ ಕೆಲಸ ಅಂದರೆ 10 ಗಂಟೆಗೆ ಕೆಲಸ ಮಾಡ್ತಾ ಇರ್ತೀರ. ಈಗೇನು ಮಾಡ್ತದೆ ಅಂದರೆ ಆ ಟೈಮ್ನ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಕೆಲಸಗಳು ಮರ್ತು ಹೋಗ್ತೀರಾ, ಎಷ್ಟೊಂದು ಕೆಲಸಗಳು ಮಾಡೋಕ್ಕೆ ನಿಮಗೆ ಒಂದು ಮನಸ್ಸು ಬರಲ್ಲ. ಈ ರೀತಿ ಸಮಸ್ಯೆಗಳನ್ನ ನಾಲ್ಕನೇ ಸಂಖ್ಯೆ ನಿಮಗೆ ತಂದುಕೊಡುತ್ತೆ. ನಿಮ್ಮನ್ನು ನೀವು ವ್ಯಕ್ತಪಡಿಸೋದು ಕೂಡ ಪ್ರಾಬ್ಲಮ್ ಆಗ್ತದೆ ಆಗುವಾಗ ನಾಲ್ಕನೇ ನಂಬರ್ ಇಲ್ಲದೇ ಇದ್ದಾಗ. ನಿಮ್ಮ ಬಗ್ಗೆ ನೀವು ಹೇಳ್ಕೊಳ್ಳೋದಾಗಲಿ ಅಥವಾ ನೀವು ಅಂದ್ಕೊಂಡಂಗೆ ಇರೋದಾಗಲಿ, ನೀವೇ ಒಂದು ಮಾಡ್ಕೊಂಡಿರೋ ಅಂಥ ಒಂದು ರೂಲ್ಸ್ಗಳಾಗಲಿ ಅದನ್ನು ಫಾಲೋ ಮಾಡೋಕ್ಕೆ, ಅಂದರೆ ನೀವು ಅಂದ್ಕೊಂಡಂಗೆ ಬದುಕೋಕ್ಕೆ ತುಂಬ ಕಷ್ಟಪಡ್ತೀರ. ತಾಳ್ಮೆ ಇರಬೇಕು, ತಾಳ್ಮೆ ಕಳ್ಕೊತೀರಾ ಮತ್ತು ಸ್ವಲ್ಪ ತಡಿಬೇಕು. ಸಹನೆ ಅಂತ ಏನು ಹೇಳ್ತೀವಿ, ಸಹನೆ ಮತ್ತು ತಾಳ್ಮೆ ತುಂಬ ಕಮ್ಮಿ ಇರುತ್ತೆ ನಾಲ್ಕನೇ ಸಂಖ್ಯೆ ಇಲ್ಲದೇ ಇದ್ದಾಗ. ಏನಕ್ಕೆ ಅಂದರೆ ಕೆಲವು ಸಲ ನಿಮಗೆ ಅದು ಅರ್ಥ ಆಗ್ತಿರಲ್ಲ ಏನು ನಡೀತಿದೆ ಅಂತ. ಆ ಸ್ವಭಾವನ ನಾಲ್ಕನೇ ಸಂಖ್ಯೆ ನಿಮಗೆ ತಂದು ಕೊಡ್ತಾ ಇರುತ್ತೆ. ಈಗೇನಾಗಿದೆ ಅಂದರೆ ನಿಮಗೆ ನಾಲ್ಕನೇ ನಂಬರ್ ಇಲ್ಲದೆ ಇರೋದ್ರಿಂದ ಈ ಸಮಸ್ಯೆಗಳು ಕಾಣಿಸುತ್ತೆ. ಇದು ಕೂಡ ಅಷ್ಟೇ, ರಾಹು ಮತ್ತು ಕೇತುಗೆ ಒಂದೇ ಒಂದು ಪರಿಹಾರಗಳಿರುತ್ತೆ ಯಾವಾಗಲೂ ಒಂದೇ ರೀತಿಯಲ್ಲಿ. ನಾಯಿಗಳಿಗೆ ಶನಿವಾರ ಶನಿವಾರ ಬಿಸ್ಕೆಟ್ ಊಟ ಹಾಕೋದು ಒಳ್ಳೆಯದು. ಹಸುಗೆ ಒಂದು ಫೀಡ್ ಮಾಡಿದ್ರೆ ಕೂಡ ಒಳ್ಳೆಯದು. ಮತ್ತು ಯಾವಾಗಲೂ ಅಷ್ಟೇ ಪ್ರಾಣಿ ಪಕ್ಷಿಗಳಿಗೆ ಒಂದು ಸಹಾಯ ಮಾಡ್ತಾರೆ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. ಮತ್ತು ಏನಂದರೆ ಇದನ್ನು ಹೇಳಿದ್ನಲ್ಲ, 4ನೇ ನಂಬರ್ನ ಬೇಕು ಅಂತ ಯಾರೂ ಲೈಫಿಗೆ ತರಲ್ಲ. ಅಕಸ್ಮಾತ್ ನಿಮ್ಮ ಲೈಫಲ್ಲಿ ಇಲ್ಲ ಅಂತಂದರೆ ಎಲ್ಲ ಗ್ರಹಗಳು ಒಂದು ನಾರಾಯಣನ ಒಂದು ಅವತಾರ, ಸೊ 9 ಗ್ರಹಗಳು ದೇವರುಗಳು. ಸೊ ಒಂದು ಗ್ರಹ ಇಲ್ಲ ಅಂದರೂ ಕೂಡ ಅದರ ಒಂದು ಸ್ವಭಾವಗಳು ನಿಮಗೆ ಕಮ್ಮಿ, ಕ್ವಾಲಿಟೀಸ್ ಗುಣಗಳೇನು ಹೇಳ್ತದೆ ಕಮ್ಮಿ ಇರುತ್ತೆ. ಹಾಗಾಗಿ ಏನು ಮಾಡ್ತಾ ಇದ್ದೀರ ಅದರಲ್ಲಿ ಅವಶ್ಯಕತೆ ತಕ್ಕಂಗೆ ಮಾಡಿ. ಏನಕ್ಕಂದರೆ ದಾನ ಯಾಕೆ ಮಾಡಿಸ್ತೀವಿ ಅಂದರೆ, ದಾನ ಮಾಡೋದ್ರಿಂದ ಆ ಆ ದೇವರುಗಳು ಇಷ್ಟಪಡ್ತವೆ. ಆ ದೇವರುಗಳಿಗೆ ಇಷ್ಟ ಇರೋಂಥ ಕೆಲಸಗಳನ್ನ ದಾನ ಮಾಡಿದಾಗ ಇದು ಒಳ್ಳೆಯದಾಗ್ತದೆ. ಪೂಜೆ ವಿಷಯಗಳು ಬಂದಾಗಲೂ ಕೂಡ ಆಗಿನ ಕಾಲದಲ್ಲಿ ಅದೇ ಮಾಡ್ತಾಯಿದ್ದು. ದಾನ ಅಂದರೆ ಮಾಮೂಲಿ ಇಷ್ಟ ಆಗೋಂಥ ಕಾಳು, ಬೇಳೆ, ಗೋಧಿ ಈ ರೀತಿಯ ಗ್ರಹಕ್ಕೆ ಇಷ್ಟ ಆಗೋಂಥ ಒಂದು ವಸ್ತುನ ಕೊಟ್ಟು ಪೂಜೆ ಮಾಡ್ತಾಯಿದ್ರು. ಮಾಡರ್ನೈಸ್ ಆಗ್ತಾ ಆಗ್ತಾ ಸ್ವಲ್ಪ ಚೇಂಜಸ್ ಆಗಿದೆ. ಬಟ್ ಏನಂದರೆ ದಾನ ಅನ್ನೋದು ತುಂಬ ಸಿಂಪಲ್. ಅದು ನಾಯಿಗೆ ಊಟ ಹಾಕೋದು ಇಂಟೆನ್ಷನ್ ಆಗಿ ತುಂಬ ಸಿಂಪಲ್ಲು. ಬುಧವಾರ ಮತ್ತು ಶನಿವಾರ ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಐದನೇ ಸಂಖ್ಯೆ ಬುಧ ಗ್ರಹ, ನಮ್ಮ ಬುದ್ಧಿವಂತಿಕೆಯನ್ನು ನೀಡುವಂಥ ಗ್ರಹ ಮತ್ತು ಅದೃಷ್ಟದ ವಿಷಯದಲ್ಲಿ ಕೂಡ ಐದನೇ ಸಂಖ್ಯೆ ತುಂಬ ಒಳ್ಳೆಯದು. ಸೊ ಐದನೇ ಸಂಖ್ಯೆ ನಿಮ್ಮ ಚಾರ್ಟ್ನಲ್ಲಿ ಇಲ್ಲದೇ ಇದ್ದಾಗ ಏನಾಗ್ತಂದರೆ, ಮೊದಲನೇದಾಗಿ ಒಂದು ಗುರಿಯನ್ನು ಇಟ್ಕೊಳ್ಳೋದು ಜೀವನದಲ್ಲಿ, ಮತ್ತು ಗುರಿಯನ್ನು ನೀವು ಅಚೀವ್ ಮಾಡೋದು ಅಂದರೆ ಗುರಿನ ಈಡೇರಿಸೋದು ತುಂಬ ಕಷ್ಟಪಡ್ತೀರ. ಸೆಕೆಂಡ್ನೇದು ಬಂದು ಏನಾಗ್ತದೆ ಅಂದರೆ, ಯಾವ್ದಾದ್ರು ಕೆಲಸ ಮಾಡಬೇಕಂದ್ರೆ ಒಂದು ಮನಸ್ಸಿರಬೇಕು, ಒಂದು ಹಠ ಇರಬೇಕು. ಹಠದಲ್ಲಿ ಕೊರತೆ ಕಾಣಿಸುತ್ತೆ. ಏನು ಮಾಡ್ತಾ ಇದ್ರೆ ಅದರಲ್ಲಿ ಕನ್ಫ್ಯೂಷನ್ ಆಗ್ತೀರಾ. ಮತ್ತು ಅಡ್ಜಸ್ಟ್ ಆಗೋದು, ಜನಗಳಿಗೆ ನೀವು ಅಡ್ಜಸ್ಟ್ ಆಗೋದು ಅಂದರೆ ಸ್ವಲ್ಪ ಕಷ್ಟ ಇರುತ್ತೆ ಐದನೇ ಸಂಖ್ಯೆ ಇಲ್ಲ ಅಂದರೆ. ಏನಕ್ಕಂದರೆ ಐದನೇ ಸಂಖ್ಯೆ ಯಾವಾಗಲೂ ಜನಗಳ ಒಂದು ಕಂಫರ್ಟ್ನ ನೋಡುತ್ತೆ. ಇಲ್ಲೇನಾಗ್ತದೆ ಅಂದರೆ ಐದನೇ ಸಂಖ್ಯೆ ಇಲ್ದಿರೋದ್ರಿಂದ ಅಡ್ಜಸ್ಟೇ ಆಗಲ್ಲ ಅಂತಲ್ಲ, ನಿಮಗೆ ಇಷ್ಟ ಆದವ್ರ ಜೊತೆ ಇರ್ತೀರ, ಎಲ್ಲರ ಜೊತೆ ಒಂದೇ ರೀತಿ ಇರೋಕ್ಕೆ ಕಷ್ಟಪಡ್ತೀರಾ. ಮತ್ತು ಒಂದೇ ಸಲ 2-3 ಕೆಲಸ ಮಾಡೋದ್ರಲ್ಲಿ ಕಷ್ಟಪಡ್ತೀರ. ಅದನ್ನು ಮಲ್ಟಿ ಟಾಸ್ಕಿಂಗ್ ಅಂತ ಹೇಳ್ತೀವಿ. ಅಟ್ ಎ ಟೈಮ್ 2-3 ಕೆಲಸ ಮಾಡೋದ್ರಲ್ಲೂ ಕೂಡ ಸಮಸ್ಯೆ ಆಗ್ತದೆ. ಅದ್ರ ಜೊತೆಯಲ್ಲಿ ಕೆಲವು ಸಲ ತುಂಬ ಬೇಗ ಬೇಜಾರಾಗ್ಬಿಡ್ತೀರ. ಯಾರಾದರೂ ಹೊರಗಡೆಯಿಂದ ಬಂದು ನಿಮಗೆ ಸಪೋರ್ಟ್ ಮಾಡಬೇಕು, ಹೊರಗಡೆಯಿಂದ ಬಂದು ನಿಮಗೆ ಸಮಾಧಾನ ಮಾಡಬೇಕು, ಅದು ಹೊರಗಡೆಯಿಂದ ಬಂದು ಅವ್ರು ನಿಮಗೆ ಬುದ್ಧಿ ಹೇಳಬೇಕು, ಆ ರೀತಿ ಸಮಸ್ಯೆ ಆಗ್ತದೆ. ಬೇರೆ ನಂಬರ್ಸ್ಗಳು ಯಾವ ರೀತಿ ಇದೆ ನಿಮ್ಮ ಒಂದು ಅಂದರೆ ಕಿಂಗ್ ಆ್ಯಂಡ್ ಕ್ವೀನ್ ಆಗಲಿ ಬೇರೆ ನಂಬರ್ಸ್ಗಳು, ಇದ್ರ ಮೇಲೆ ಇದೇನಿದೆ ಜನಗಳು ಹೇಳೋ ಮಾತನ್ನ ನೀವು ಕೇಳ್ಬೋದು, ಕೇಳದೆ ಇರಬಹುದು. ಏನಕ್ಕೆ ಕಿಂಗ್ ಆ್ಯಂಡ್ ಕ್ವೀನ್ ಮೇಲೆ ಡಿಪೆಂಡ್ ಇದು. ಆದರೆ ಯೂಶ್ವಲಿ ಬಂದು ನೀವಾಗಿ ನೀವೇ ಎದ್ದು ರೆಡಿಯಾಗಿ ಕೆಲಸ ಮಾಡೋದಾಗಲಿ ಅಂದಾದ್ರಲ್ಲಿ ಸ್ವಲ್ಪ ಬೇಜಾರಿರುತ್ತೆ. ಅದಾದಮೇಲೆ ಗೋಲ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಏನು ಅಚೀವ್ ಮಾಡಬೇಕು ಜೀವನದಲ್ಲಿ, ಏನು ಮಾಡಬೇಕಂತಿದ್ದೀರಾ ಅದನ್ನು ಯಾವಾಗಲೂ ಅಷ್ಟೇ ಒಂದು ಆಗುವಂಥದ್ದನ್ನು ಇಟ್ಕೊಳ್ಳಲ್ಲ, ಆಗದೇ ಇರೋ ಅಂಥದ್ದನ್ನು ಆಸೆ ಪಡ್ತೀರಾ ಮತ್ತು ಅದಕ್ಕೂ ಕೂಡ ಕಷ್ಟ ಕೂಡ ಪಡಲ್ಲ. ಸೊ ಮೊದಲನೇದು ಆಸೆ ಪಡೋದು ತಪ್ಪಲ್ಲ, ಆಸೆ ಪಟ್ಟಿದ್ದೆಲ್ಲ ಜೀವನದಲ್ಲಿ ಸಿಗುತ್ತೆ. ಬಟ್ ಏನಾಗ್ತದೆ ಅಂದರೆ ನೀವು ಅದನ್ನು ಈಡೇರಿಸೋಕ್ಕೆ ಕಷ್ಟ ಕೂಡ ಪಡಲ್ಲ. ಸೊ ಈ ರೀತಿ ಒಂದು ಸಮಸ್ಯೆ ಕಾಣಿಸುತ್ತೆ. ಐದನೇ ನಂಬರ್ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್. ಐದನೇ ನಂಬರ್ಗೆ ಯಾವುದೇ ಅನ್ಲಕ್ಕಿ ನಂಬರ್ಸ್ ಇರೋದಿಲ್ಲ. ಹಾಗಾಗಿ ಐದನೇ ಸಂಖ್ಯೆ ಇಲ್ಲದೇ ಇದ್ದಾಗ ಮೊದಲನೇದಾಗಿ ಹೆಸರು ಮತ್ತು ಮೊಬೈಲ್ ನಂಬರ್ನ ಐದನೇ ನಂಬರ್ಗೆ ತಗೊಬನ್ನಿ. ಯೂಶ್ವಲಿ ಇದು ಯಾವುದಕ್ಕೂ ಕೆಟ್ಟ ನಂಬರ್ ಅಂತ ಬರಲ್ಲ, ಬಟ್ ಐದನೇ ಸಂಖ್ಯೆ ನನ್ನ ಒಂದು ಅನುಭವದಲ್ಲಿ ಎಲ್ಲರಿಗೂ ಓವರಾಲ್ ಬಂದು ತುಂಬ ಒಳ್ಳೆಯದು.
ಜೊತೆಯಲ್ಲಿ ಇಲ್ಲ 5ನೇ ನಂಬರ್ ನಂದು ಆಲ್ರೆಡಿ ಇದೆ ಅಥವಾ 5ನೇ ನಂಬರ್ ನಂಗೆ ಬೇಡ, ದುಡ್ಡು ಕಾಸು ಬೇಕು, ಈ ರೀತಿ ಏನಾದ್ರು ಇತ್ತು ಅಂತಂದಾಗ ಏನಂದರೆ ಏನೇನು ಪರಿಹಾರಗಳು ಮಾಡ್ಬೋದು ಅಂದರೆ, ಮೊದಲನೇದು ನೋಡಿ, ಸೂರ್ಯ ಬುಧ ಪೈರ್ ಯಂತ್ರ ಅಂತ ಸಿಗುತ್ತೆ, ಅದನ್ನು ಯೂಸ್ ಮಾಡಿ. ಮತ್ತು ಕ್ರಿಸ್ಟಲ್ ಮಾಲ, ಎಸ್ಪೆಷಲಿ ಸ್ಫಟಿಕ ಮಾಲ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಆಗೇನಾಗ್ತದೆ ಅಂದರೆ ನಿಮಗೆ ಒಂದು ಹೆಲ್ಪ್ ಆಗ್ತದೆ. ಅದನ್ನು ಕ್ವಾಡ್ಸ್, ಕ್ಲಿಯರ್ ಕ್ವಾಡ್ಸ್ ಅಂತ ಕೂಡ ಹೇಳ್ತೀವಿ, ಅದು ನಿಮಗೆ ತುಂಬ ಹೆಲ್ಪ್ ಆಗ್ತದೆ. ಮತ್ತು ನಾರಾಯಣ ದೇವರಿಗೆ ನೀವು ಪೂಜೆ ಮಾಡೋದು, ನಾರಾಯಣ ದೇವ್ರನ್ನ ಒಂದು ಪೂಜೆ ಇದು ಕೇಳಿಕೊಳ್ಳೋದು ತುಂಬ ಒಳ್ಳೆಯದು, ಅದರಿಂದ ನಿಮ್ಗೆ ಹೆಲ್ಪ್ ಆಗ್ತದೆ. ಗಿಡಗಳು ಹಸಿರು ಬಣ್ಣನ ತೋರಿಸುತ್ತೆ ಇದು, ಹಾಗಾಗಿ ಹಸಿರು ಏನು ವಸ್ತುಗಳಿರುತ್ತೆ ಅದನ್ನು ಯೂಸ್ ಮಾಡೋದ್ರಿಂದ ಕೂಡ ನಿಮ್ಗೆ ಚೆನ್ನಾಗಿರ್ತೀರ. ಮತ್ತು ಗಿಡಗಳಿಗೆ ನೀರು ಹಾಕಿ ಮಿಸ್ ಮಾಡ್ದೇ ಅದರಿಂದ ಕೂಡ ಹೆಲ್ಪ್ ಮಾಡ್ತೀರ. ಮತ್ತು ಈ ಪಂಜರದಲ್ಲಿ ಕೂಡಿಕಿರೋಂಥ ಪಕ್ಷಿಗಳನ್ನ ಆಗಾಗ ಫ್ರೀ ಮಾಡಿ. ಇದನ್ನು ಸೊ ಹೊರಗಡೆ ಮಾಡ್ತಾರೆ, ನಾರ್ತಲ್ಲಿ ಜಾಸ್ತಿ ಮಾಡ್ತಾರೆ. ಎಸ್ಪೆಷಲಿ ಒಂದು ಏನು ಗಿಣಿಗಳಿರುತ್ತಲ್ಲ, ಅದು ಗಿಣಿ ಹಸಿರು ಕಲರ್ ಇರುತ್ತೆ. ಸೊ ಅದನ್ನು ನೀವು ಫ್ರೀ ಮಾಡಿದಾಗ ನಿಮ್ಮ ಒಂದು ಸಮಸ್ಯೆಗಳಂದರೆ ಬಿಟ್ಟಾಗ ನೀವು ಒಂದು ಇದರಿಂದ ಪಂಜರದಿಂದ ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ಮತ್ತು 5ನೇ ಸಂಖ್ಯೆಯಲ್ಲಿದ್ದಾಗ ಯಾವಾಗಲೂ ಮಂಗಳಮುಖಿಯರೆಲ್ಲರೂ ಕಂಡ್ರೆ ಅವರಿಗೆ ಕೈಲಾದಷ್ಟು ದಾನ ಮಾಡಿ. ಹಸಿರು ಕಲರ್ದನ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 5ನೇ ಸಂಖ್ಯೆ ಇಲ್ಲ ಅಂತಂದಾಗ, ಏನಕ್ಕೆ ಗ್ರೀನ್ ತುಂಬ ಒಳ್ಳೆಯದು. ಮತ್ತು ನಾರಾಯಣ ದೇವರೇ ಏನಕ್ಕೆ ಅಂದರೆ ಸುಮಾರು ಅವತಾರಗಳಿರುತ್ತಲ್ಲ, ಅದರಲ್ಲಿ ನಾರಾಯಣ ದೇವ್ರನ್ನ ನೀವು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಏನಕ್ಕಂದರೆ ಕಂಪ್ಲೀಟ್ ಒಂದು ನಿಮ್ಮನ್ನು ಜೀವನನ ಫುಲ್ ಕಂಪ್ಲೀಟ್ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಎಲ್ಲ ಪರಿಸ್ಥಿತಿಗಳ ಬದಲಾವಣೆಗಳಲ್ಲಿ ಏನೇ ಆದ್ರೂ ಕೂಡ ನಾವು ನಮ್ಮಂಗೆ ಇರಬೇಕು, ನಾವು ನಮ್ಮ ರೀತಿಯಲ್ಲೇ ಇರಬೇಕು. ಅದಿರಬೇಕಂದ್ರೆ 5ನೇ ಸಂಖ್ಯೆ ತುಂಬ ಒಳ್ಳೆಯದು. ಹಾಗಾಗಿ 5ನೇ ಸಂಖ್ಯೆ ಇಲ್ಲ ಅಂತಂದರೆ ಸುಮಾರು ಯೋಗಗಳು ಕೂಡ ಕಂಪ್ಲೀಟ್ ಆಗಲ್ಲ ನಿಮ್ಮ ಒಂದು ಈ ಚಾರ್ಟಲ್ಲಿ. ಹಾಗಾಗಿ 5ನೇ ಸಂಖ್ಯೆ ನಿಮ್ಮಲ್ಲಿ ಕಾಣಿಸ್ತಾ ಇಲ್ಲ, 5ನೇ ಸಂಖ್ಯೆ ನಿಮಗೆ ಬೇಕು ಅಂದರೆ ಫಸ್ಟು 5ನೇ ನಂಬರ್ನ ಮೊಬೈಲ್ ನಂಬರಲ್ಲಿ ತೊಗೊಬನ್ನಿ. ಅದರಿಂದ ನಿಮ್ಮ ಒಂದು ಕೆಲಸ ಕೂಡ ಆಗ್ತದೆ, ಬಿಸ್ನೆಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಬಟ್ ಏನಂದರೆ ಸಡನ್ನಾಗಿ ಬ್ಯುಸಿ ಆಗಿಬಿಡ್ತೀರ. ಸೊ ನಿಮಗೆ ಬ್ಯುಸಿಯಾದ ಜೀವನ ಇಷ್ಟ ಇದ್ದರೆ 5ನೇ ನಂಬರ್ ಯೂಸ್ ಮಾಡಿ. ಆರಾಮಾಗಿ ಕೆಲಸ ಮಾಡಬೇಕು ಅಂತಿದ್ರೆ 3ನೇ ನಂಬರ್ 6ನೇ ನಂಬರ್ ಇದೆ, ಅದನ್ನು ಯೂಸ್ ಮಾಡ್ಕೋಬೋದು. ಬಟ್ 5ನೇ ಸಂಖ್ಯೆ ಇಲ್ಲದೇ ಇದ್ದಾಗ ಈ ಸಮಸ್ಯೆಗಳು ಕಾಣಿಸುತ್ತೆ. ಹಾಗಾಗಿ 5ನೇ ಸಂಖ್ಯೆ ಇಲ್ಲದೇ ಇದ್ದಾಗ ಈ ಒಂದು ಪರಿಹಾರಗಳನ್ನ ನೀವು ಮಾಡೋದು ತುಂಬ ಒಳ್ಳೆಯದು. ನಿಮ್ಮ ಗ್ರಿಡ್ನಲ್ಲಿ 6ನೇ ಸಂಖ್ಯೆ ಇಲ್ಲದೇ ಇದ್ದಾಗ ಮೊದಲನೆಯದಾಗಿ ದುಡ್ಡು ಕಾಸು, ಹಣಕಾಸು, ಸಂಪತ್ತು ಈ ವಿಷಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಂಡುಬರುತ್ತವೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು, ತಂದೆ ಮತ್ತು ಮಗನ ಒಂದು ಸಂಬಂಧದಲ್ಲಿ ಸಮಸ್ಯೆಗಳನ್ನು ಈಗ ಕಾಣುತ್ತೀರಾ ಈ ಒಂದು ಸಂಖ್ಯೆ ನಿಮ್ಮಲ್ಲಿ ಇಲ್ಲದೇ ಇದ್ದಾಗ. ಲವ್ ಫೇಲ್ಯೂರ್ ಅಥವಾ ಪ್ರೇಮದಲ್ಲಿ ಒಂದು ವೈಫಲ್ಯತೆಯನ್ನು ಕೂಡ ನೀಡುತ್ತದೆ. ಮಧುಮೇಹ, ಗರ್ಭ ಸಂಬಂಧಪಟ್ಟಂಥ ಕಾಯಿಲೆ ಮತ್ತು ಮೂತ್ರದ ಸೋಂಕು ಇಂಥ ಒಂದು ನಿಮ್ಮ ಆರೋಗ್ಯ ಸಮಸ್ಯೆಗಳು ಕೂಡ ಕಾಣಬಹುದು. ಹಾಗೂ ವಾಹನಗಳಿಂದ ನಿಮಗೆ ತೊಂದರೆಯಾಗುತ್ತದೆ. ಮತ್ತು ಸೃಜನಶೀಲತೆ ಮತ್ತು ನವೀನತೆ ಅಂದರೆ ಕ್ರಿಯೇಟಿವಿಟಿ ಮತ್ತು ಏನೊಂದು ಇನೋವೇಟಿವ್ ಅಂತ ಹೇಳ್ತೀವಿ, ಈ ವಿಷಯದಲ್ಲಿ ನೀವು ಸ್ವಲ್ಪ ಕಷ್ಟಪಡ್ತೀರ. ಪ್ರಕಾರವಾಗಿ ಏನು ಮಾಡಬೇಕಂದ್ರೆ ಮೊದಲನೇದಾಗಿ ಸಿಲ್ವರ್ ಕಲರ್ ವಾಚ್ ಏನಿರುತ್ತೆ ಅದನ್ನು ಯೂಸ್ ಮಾಡಿ. ಎರಡನೇದು ಸೂರ್ಯ ಪೈರ ಯಂತ್ರ ಅಂತ ಸಿಗುತ್ತೆ, ಇದನ್ನು ಉಪಯೋಗಿಸಿ.
ನಾರ್ತ್ ವೆಸ್ಟ್ ಡೈರೆಕ್ಷನಲ್ಲಿ ವಿಂಡ್ ಚೈಮ್ಸ್ ಅಂತ ಏನಿದೆ ಅದನ್ನು ಯೂಸ್ ಮಾಡಿದ್ರೆ ಒಳ್ಳೆಯದು. ಮತ್ತು ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ದೇವರಿಗೆ ನೀವು ಕೇಳಿಕೊಂಡ್ರೆ ಒಳ್ಳೆಯದು. ಹಾಗೂ ಪ್ರತಿ ಶುಕ್ರವಾರ ನಾವೇನೊಂದು ಬೆಡ್ಶೀಟ್ ಯೂಸ್ ಮಾಡ್ತೀವಲ್ಲ, ಹಾಸಿಗೆ ಮೇಲೆ ಯೂಸ್ ಮಾಡ್ತೀವಿ, ಅದನ್ನು ಚೇಂಜ್ ಮಾಡಿ, ಯಾವಾಗಲೂ ಚೇಂಜ್ ಮಾಡಿ. ಮತ್ತು ಬಿಳಿಯ ಒಂದು ಬೆಡ್ಶೀಟ್ ಯೂಸ್ ಮಾಡೋದು ಒಳ್ಳೆಯದು. ಗಂಡು ಮಕ್ಕಳು ತಮ್ಮ ಹೆಂಡತಿಯರಿಗೆ ಮರ್ಯಾದೆ ಕೊಟ್ಟರೆ ತುಂಬ ಒಳ್ಳೆಯದು. ಹೆಣ್ಣು ಮಕ್ಕಳನ್ನ ಹೆಂಡತಿಯರನ್ನ ನೋವು ಮಾಡಬೇಡಿ ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಮರ್ಯಾದೆ ಕೊಡೋದು ತುಂಬ ಒಳ್ಳೆಯದು. ಇದು ಇದರ ಪರಿಹಾರ. 6ನೇ ನಂಬರ್ ನಿಮಗಿಲ್ಲ ಅಂತಂದರೆ. ಮತ್ತು ಹಸುಗಳಿಗೆ ಮತ್ತು ಕರುಗಳಿಗೆ, ಹಸು ಕರು ಎಲ್ಲಿ ಕಾಣಿಸುತ್ತೆ ಅಲ್ಲಿ ಸ್ವಲ್ಪ ಅದಕ್ಕೆ ಮೇವನ್ನು ಹಾಕೋದು ಕೂಡ ಒಳ್ಳೆಯದು. ಅದರಿಂದ ನಿಮಗೆ ಈ 6ನೇ ಸಂಖ್ಯೆದ ಒಂದು ಸಮಸ್ಯೆ ಏನಿದೆ ಅದು ಬಗೆಹರಿಯುತ್ತೆ. 7ನೇ ಸಂಖ್ಯೆ ನಿಮ್ಮ ಒಂದು ಜೀವನದಲ್ಲಿ ಇಲ್ಲದೇ ಇದ್ದಾಗ ಮೊದಲನೇದಾಗಿ ಕ್ರಿಟಿಕಲ್ ಥಿಂಕಿಂಗ್ ಅಂತ ಹೇಳ್ತೀವಿ. ಅಂದರೆ ಒಂದು ಯಾವ್ದಾದ್ರು ಒಂದು ವಿಷಯನ ಹೇಳಿದ್ರೆ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, ಅಥವಾ ಏನು ನಡೀತಾ ಇದೆ ನಿಮ್ಮ ಕಣ್ಣು ಮುಂದೆ, ನಿಮ್ಮ ಜೀವನ ಏನು ನಡೀತಾ ಇದೆ, ಅಥವಾ ಒಂದು ಪರಿಸ್ಥಿತಿಯಲ್ಲಿ ಯಾವ ರೀತಿ ಅದರಿಂದ ನೀವು ಏನೇನು ಕಲಿಬೇಕು ಅಂತ ಗೊತ್ತಾಗಲ್ಲ, ಅದನ್ನು ಕ್ರಿಟಿಕಲ್ ಥಿಂಕಿಂಗ್ ಅಂತ ಹೇಳ್ತೀವಿ. ಏನೊಂದು ವಿಷಯ ಹೇಳ್ತೀವಿ ಅದನ್ನು ಅದೇ ರೀತಿ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತೀರ. ಮತ್ತು research ಓರಿಯೆಂಟೆಡ್ ಕೆಲಸಗಳಾಗಲಿ ಅಥವಾ ಹೈಯರ್ ಸ್ಟಡೀಸ್ಗಳಲ್ಲಿ ಚೆನ್ನಾಗಿ ಓದ್ತಾ ಇರೋರು, ಇಂಥ ಕಡೆ research ಓರಿಯೆಂಟೆಡ್ ಸೈಂಟಿಸ್ಟ್ಗಳಿಗೆ ಅಥವಾ ಸೈನ್ಸ್ ಸಂಬಂಧಪಟ್ಟಂಥ ಕೆಲಸಗಳು ಮಾಡೋಂಥವ್ರಿಗೆ ಅಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಇದೆ 7ನೇ ನಂಬರು. ಹಾಗಾಗಿ 7ನೇ ಸಂಖ್ಯೆ ನಿಮ್ಮಲ್ಲಿ ಇಲ್ಲ ಅಂತಂದರೆ ಇದೊಂದು ಸಮಸ್ಯೆ ಇರುತ್ತೆ. ಎಜುಕೇಷನ್ ಸಂಬಂಧಪಟ್ಟಂಗೆ ಬುದ್ಧಿವಂತಿಕೆ ವಿಷಯದಲ್ಲಿ ಮತ್ತು ದುಡ್ಡು ಕಾಸುವನ್ನು ಕೂಡ ಕೊಡುತ್ತೆ ಇದು. ಜನಗಳಿಗೆ ಸಹಾಯ ಮಾಡೋ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇತ್ತು ಅಂತಂದರೆ 7ನೇ ನಂಬರ್ನ ನೀವು ಯೂಸ್ ಮಾಡೋದು ಒಳ್ಳೆಯದು. ಇಲ್ಲೇನು ಮಾಡಬೇಕಂತಂದರೆ ಪರಿಹಾರವಾಗಿ ಯೂಸ್ ಮಾಡಿ. ಏನಕ್ಕೆ 7ನೇ ನಂಬರ್ನ ನಾವು ಬೇಕು ಅಂತ ಯಾವಾಗಲೂ ಲೈಫಿಗೆ ತಗೊಳ್ಳಲ್ಲ. ಬಟ್ 7ನೇ ನಂಬರ್ದು ಕೆಲವು ಪರಿಹಾರಗಳಿರುತ್ತೆ, ಅದನ್ನು ನೀವು ಮಾಡೋದು ಒಳ್ಳೆಯದು. ಟೈಮ್ ಟು ಟೈಮ್ ಮಾಡೋದ್ರಿಂದ ಸ್ವಲ್ಪ ನೀವು ಒಂದು ಕೆಲವು ಅದರದ್ದೇ ಆದ ಒಂದು ಅಡ್ವಾಂಟೇಜ್ಗಳಿದೆ. ಇದರಲ್ಲಿ ಏನಿಂದ ತುಂಬ ಸಿಂಪಲ್, ಲೋಹದ ನಾಣ್ಯಗಳನ್ನ ನಿಮ್ಮ ಜೊತೆ ಯಾವಾಗಲೂ ಇಟ್ಕೊಂಡು ಓಡಾಡಿ. ಶನಿವಾರ ದಿನ ಒಂದು ಕಾಳಿ ದೇವಸ್ಥಾನಕ್ಕೆ ಆದರೆ ಹೋಗಿ, ಮತ್ತು ಶನಿವಾರದೊತ್ತು ನಾಯಿಗಳು ಎಲ್ಲಿ ಆಗುತ್ತೆ ಅಲ್ಲಿ ನಾಯಿಗಳು ಕಂಡ್ರೆ ನಾಯಿಗಳಿಗೆ ಸ್ವಲ್ಪ ಊಟನ ಹಾಕಿದ್ರೆ ಒಳ್ಳೆಯದು. ಮತ್ತು ವಿಂಡ್ ಚೈಮ್ ಏನಿದೆ ಅದು ಮನೇಲಿ ಯೂಸ್ ಮಾಡಿ ನಾರ್ತ್ ವೆಸ್ಟ್ ಡೈರೆಕ್ಷನಲ್ಲಿ. ಮತ್ತು 7ನೇ ನಂಬರಿಗೆ ತುಂಬ ಪಾಪ್ಯುಲರ್, 7ನೇ ನಂಬರ್ ತುಂಬ ಇಂಪಾರ್ಟೆಂಟು, ಅದು ಅದರದ್ದೇ ಆದ ಕೆಲವು ಗುಣಗಳನ್ನ ನಿಮಗೆ ತಂದುಕೊಡುತ್ತೆ. ಗೋಲ್ಡನ್ ವಾಚ್, ಸೊ ವಾಚ್ ಏನಿರುತ್ತೆ ಅದು ಗೋಲ್ಡ್ ಕಲರ್ ವಾಚ್ ಇರೋವಂಥದ್ದನ್ನು ನೀವು ಯೂಸ್ ಮಾಡಿದ್ರೆ 7ನೇ ಸಂಖ್ಯೆ ನಿಮ್ಮಲ್ಲಿ ಇಲ್ಲ ಅಂತಂದರೆ ತುಂಬ ಒಳ್ಳೆಯದು. ಅಥವಾ ನೀವು ಈ ಸಂಬಂಧಪಟ್ಟಂಥ ಕೆಲಸಗಳು ಮಾಡ್ತಾ ಇದ್ದು, ಎಜುಕೇಷನ್ ಸಂಬಂಧಪಟ್ಟಂಥ ಕೆಲಸಗಳು ಮಾಡ್ತಾ ಇದ್ದರೆ, ಅಥವಾ ಎಜುಕೇಷನಲ್ಲಿ ಇತ್ತು ಅಂತಂದರೆ, ಅಥವಾ ನೀವು ಏನು ಕೆಲಸ ಮಾಡ್ತಿದ್ದೀರಾ ಅಲ್ಲೇ ಸ್ವಲ್ಪ ಅದನ್ನು ಇನ್ನೂ ಡೀಟೇಲಾಗಿ ಕಲಿಬೇಕು, ತುಂಬ ಇನ್ನೂ ಡೀಪಾಗಿ ಕಲಿಬೇಕು ಅಂಥ ಕಡೆ ನಿಮಗೆ 7ನೇ ಸಂಖ್ಯೆ ತುಂಬ ಮುಖ್ಯ. 3ನೇ ನಂಬರ್ ಬಂದು ಬೇರೆ ರೀತಿ ಬುದ್ಧಿವಂತಿಕೆ ಕೊಡುತ್ತೆ, ಬಟ್ 7ನೇ ನಂಬರ್ ಬೇರೆ ರೀತಿ ಕೊಡುತ್ತೆ. ಹಾಗಾಗಿ ಒಂದು ವಿಷಯನ ಸಮರ್ಥಿಸ್ಕೊಳ್ಳೋದು ಮತ್ತು ಒಂದು ವಿಷಯನ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳೋದು, ಅದರಿಂದ ಕಲಿತು ನಿಮ್ಮದೇ ಆದ ಒಂದು ರೀತಿಯಲ್ಲಿ ನೀವು ಅದನ್ನು ಅಳವಡಿಸ್ಕೋಬೇಕು ಅಂತಂದರೆ 7ನೇ ಸಂಖ್ಯೆ ತುಂಬ ಇಂಪಾರ್ಟೆಂಟು. 3ನೇ ಸಂಖ್ಯೆ ಜ್ಞಾನಕ್ಕೆ ಒಂದು ಬುದ್ಧಿವಂತಿಕೆಯನ್ನು ಕೊಟ್ಟರೆ ಇದು ನೀವೇನು ಕಲಿತೀರೋ ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಕೊಡುತ್ತೆ. ಹಂಗಾಗಿ ಕಲಿಕೆ ವಿಷಯದಲ್ಲಿ ಬಂದಾಗ 7ನೇ ಸಂಖ್ಯೆ ತುಂಬ ಇಂಪಾರ್ಟೆಂಟ್. ಇದನ್ನು ನೀವು ಪರಿಹಾರಗಳನ್ನ ಹೇಳಿದ್ರೆ ತುಂಬ ಸಿಂಪಲ್ ಇದು. ಏನೊಂದು ಕೇತು ಏನಿದೆ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನ ಮಾಡ್ತಾ ಹೋಗಿ 7ನೇ ಸಂಖ್ಯೆನ ಉಪಯೋಗಿಸ್ಕೊಳ್ಳಿ. ಇದರಿಂದ ನಿಮ್ಗೆ ಅಷ್ಟೊಂದು ಸಮಸ್ಯೆಗಳು ಆಗೋಲ್ಲ. ಸೊ ನಿಮ್ಮ ಚಾರ್ಟಲ್ಲಿ 4, 5, 6 ಈ ಸಂಖ್ಯೆ ಇಲ್ಲ. ಮೊದಲನೇದಾಗಿ 4, 5, 6 ಸಂಖ್ಯೆ ಇದ್ರೆ ಏನಂತಂದರೆ ಅದನ್ನು ಸಕ್ಸಸ್ ಯೋಗ ಅಂತ ಹೇಳ್ತೀವಿ, ರಾಜಯೋಗ ಅಂತ. ಅದಿದ್ರೆ ನಿಮಗೆ ಒಳ್ಳೆಯದು. ವ್ಯಾಪಾರ, ವ್ಯವಹಾರ, ದುಡ್ಡು ಕಾಸು ವಿಷಯದಲ್ಲಿ ಲಕ್ಷ್ಮೀ ಯೋಗ ಅಂತ ಕೂಡ ಹೇಳ್ತೀವಿ. ಸೊ ದುಡ್ಡು ಕಾಸು ವಿಷಯದಲ್ಲಿ ಜೀವನ ಚೆನ್ನಾಗಿರೋಕ್ಕೆ ಇದು ಒಳ್ಳೆಯದು. ಯಾವುದು 4, 5, 6 ಇರಬೇಕು. ಬಟ್ ಹುಟ್ಟಿದ್ದೀವಿ, ನಮಗೇನು ಬೇಕೋ ಸಿಕ್ಕಿರುತ್ತೆ. ಸೊ ನಮಗೆ ಚಾರ್ಟ್ ಗೊತ್ತು ಬರೆದ್ವಿ, ಈ ನಂಬರ್ಸ್ಗಳಿಲ್ಲ, ಅದರಲ್ಲಿ ಯಾವ್ಯಾವ ನಂಬರ್ಸ್ಗಳ ಅವಶ್ಯಕತೆ ಅದನ್ನು ತರ್ತಾ ಇದ್ದೀವಿ. ಬಟ್ ನಿಮಗೆ 4, 5, 6 3 ಇಲ್ಲ ನಿಮ್ಮ ಚಾರ್ಟಲ್ಲಿ ಅಂತಂದರೆ ಏನಾಗ್ತದೆ ಅಂದರೆ, ಮೊದಲನೇದು ಈ ದುಡ್ಡು ಕಾಸು ವಿಷಯದಲ್ಲಿ ಒಂದು ಖುಷಿ ಖುಷಿಯಾಗಿರೋಂಥದ್ದು, ಲಕ್ಸುರಿ ಆದ ಜೀವನದಲ್ಲಿ ಕಷ್ಟಪಡ್ತೀವಿ. ಮತ್ತು 4, 5, 6 ಕೆಲವು ಸಲ ಏನಾಗ್ತದೆ ಅಂದರೆ ಈ ಸಂಖ್ಯೆ ನಿಮಗೆ ಮಿಸ್ ಆಗಿ ನಿಮ್ಮ ಫೋನಲ್ಲಾಗಲಿ, ಹೆಸರಿಂದಾಗಲಿ ಅಥವಾ ಬ್ಯಾಂಕ್ ಅಕೌಂಟ್ ಈ ರೀತಿ ಎಲ್ಲ ಒಂದು ಕಡೆಯಿಂದ ಬಂದಿರುತ್ತೆ, ಯೂಸ್ ಮಾಡ್ತಾಯಿರ್ತೀರ, ಅದು ನಿಮಗೆ ಗೊತ್ತಾಗಿರಲ್ಲ. ಬಟ್ ಜನರಲ್ ಆಗಿ ಬಂದು 4, 5, 6 ಇಲ್ಲ ಅಂತಂದರೆ ನೀವು ಮಾಡೋ ಎಲ್ಲ ಕೆಲಸದೂ ಕೂಡ ಅನುಮಾನ ಪಡ್ತೀರ, ಎಲ್ಲದರಲ್ಲೂ ಡೌಟ್ ಪಡ್ತೀರ, ನಂಬಿಕೆ ಇರಲ್ಲ, ತುಂಬ ಹೆದರ್ತೀರ, ಯಾವ್ದಾದ್ರು ಕೆಲಸಗಳು ಮಾಡಬೇಕಂದ್ರೆ ಭಯ ಪಡ್ತೀರ, ಗೊತ್ತಾಗಲ್ಲ ಮಾಡಬೇಕಾ ಮಾಡಬಾರ್ದಾ ಅಂತ. ಮಾಡಿರೋ ಕೆಲಸಗಳಲ್ಲಿ ಅದೃಷ್ಟ ಕೈ ಹಿಡಿಯಲ್ಲ, ಅದೃಷ್ಟ ಕೈ ಹಿಡಿದ್ರೆ ಅದರಲ್ಲಿ ಅಂದ್ಕೊಂಡಷ್ಟು ಲಾಭ ಬರಲ್ಲ. ಇಲ್ಲ ಅತಿಯಾಗಿ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿರ್ತೀರ, ಕೊನೆಗೆ ಬೇರೆ ಯಾರಿಗೋ ಕೆಲಸ ಸಿಕ್ಕಿರುತ್ತೆ, ಕೆಲಸ ಮಾಡಿರ್ತೀರ, ಆ ಕೆಲಸ ನಿಮಗೆ ಸಿಗಲ್ಲ. ಈ ರೀತಿ ಒಂದು ಸಮಸ್ಯೆಗಳು ಕಾಣಿಸುತ್ತೆ. 4, 5, 6 ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್. ಬಟ್ ಏನಂದರೆ ಆ 4ನೇ ನಂಬರ್ನ ಇರಲಿಲ್ಲ ಅಂತಂದರೆ ಬೇಕು ಅಂತ ಯಾರೂ ತರಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳು ಮಾಡ್ತೀವಿ. ಬಟ್ 4ನೇ ನಂಬರ್ನ ನಾವು ಹೆಸರಲ್ಲಾಗಲಿ ಮೊಬೈಲಲ್ಲಾಗಲಿ ತರೋಕ್ಕೆ ಹೋಗಲ್ಲ. 5 ಮತ್ತು 6ನ ತರೋಕ್ಕೆ ಹೋಗ್ತೀರಾ. ಬಟ್ 6ನೇ ನಂಬರ್ ತರಬೇಕಾದ್ರೆ ಈ ಚಾರ್ಟಲ್ಲಿ ನೀವು 3ನೇ ತಾರೀಕಾಗಲಿ, 12ನೇ ತಾರೀಕಾಗಲಿ, 21ನೇ ತಾರೀಕಲ್ಲಿ ಅಥವಾ 30ನೇ ತಾರೀಕಲ್ಲಿ ಹುಟ್ಟಿರಬಾರ್ದು. ಅಂದರೆ ಸಿಂಪಲಾಗಿ ಹೇಳಬೇಕಂದ್ರೆ ಕಿಂಗ್ ಅಥವಾ ಕ್ವೀನ್ ನಂಬರ್ 3 ಇತ್ತು ಅಂದರೆ ಆಗ 6ನೇ ನಂಬರ್ ಯೂಸ್ ಮಾಡೋಕ್ಕಾಗಲ್ಲ. 5ನೇ ನಂಬರ್ ಮೊಬೈಲ್ ಅಥವಾ ಹೆಸರಿಂದ ತಗೊಬಂದು ಯೂಸ್ ಮಾಡ್ಬೋದು. ಇಲ್ಲದೇ ಇರೋ ಟೈಮಲ್ಲಿ ಆದಷ್ಟು ಈ ಸಂಖ್ಯೆನ ತರೋಕ್ಕೆ ಟ್ರೈ ಮಾಡಿ. 5ನೇ ನಂಬರ್ ಮಧ್ಯದಲ್ಲಿದೆ, ಆ ಸಂಖ್ಯೆನ ಇಲ್ಲ ಅಂದಾಗ ಕೆಲವು ಸಲ ಸ್ವಲ್ಪ ಬ್ಯಾಲೆನ್ಸ್ ಮಾಡೋ ಅಂಥದ್ದು ಪರ್ಸ್ನಲ್ ಲೈಫ್, ನಿಮ್ಮದೇನೊಂದು ವೈಯಕ್ತಿಕ ಜೀವನ ಅಂತ ಹೇಳ್ತೀವಿ, ಇದರಲ್ಲಿ ಸ್ವಲ್ಪ ಕಷ್ಟ ಇರುತ್ತೆ. 4, 5, 6 ಇಲ್ಲದಾಗ ಅಂದರೆ ಜೀವನದಲ್ಲಿ ಸಕ್ಸಸ್ಫುಲ್ಲೇ ಆಗಲ್ಲ ಅಂತಲ್ಲ, ಬಟ್ ವ್ಯಾಪಾರ ವ್ಯವಹಾರಗಳಲ್ಲಿ ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ದುಡ್ಡು ಕಾಸು ಹಣಕಾಸು ನೆಮ್ಮದಿಯಾಗಿರುವಂಥದ್ದು ಆ ವಿಷಯದಲ್ಲಿ ಸ್ವಲ್ಪ ಕಷ್ಟಪಡ್ತೀರ. ಇದ್ದವರಿಗೆ ತುಂಬ ಒಳ್ಳೆಯದು, ಬಿಸ್ನೆಸ್ಸಲ್ಲಿ ದುಡ್ಡು ಕಾಸು ಚೆನ್ನಾಗಿ ಮಾಡ್ತೀರಾ, ಮಾಡಿದ್ರಲ್ಲೇ ಯಶಸ್ಸು ಸಿಗುತ್ತೆ. ಇಲ್ಲದೇ ಇದ್ದವರಿಗೆ ಕಷ್ಟಪಡ್ತಾನೆ ಇರ್ತೀರಾ, ಮಾಡಿದ್ದು ಕೈಗೆ ಸಿಗಲ್ಲ. ಆಗ ಏನೊಂದು 4 ಮತ್ತು 6ನೇ ಸಂಖ್ಯೆಗಳಿದೆ, ಅದರದ ಪರಿಹಾರಗಳನ್ನ ಮಾಡ್ಕೊಳ್ಳಿ. 5ನೇ ಸಂಖ್ಯೆಯಲ್ಲಿ 5ನೇ ನಂಬರ್ನ ಮೊಬೈಲಲ್ಲಿ ಅಥವಾ ನೇಮ್ ಹೆಸರಿಂದ ತಗೊಬನ್ನಿ, ಈ ಸಮಸ್ಯೆಗಳು ಸರಿಯಾಗ್ತದೆ.
ಸೊ ಇದಿಷ್ಟು ಬಂದು ನಿಮ್ಮ ಒಂದು ಚಾರ್ಟ್ನಲ್ಲಿರುವಂಥ ಸಂಖ್ಯೆಗಳ ಆಧಾರದ ಮೇಲೆ ನಿಮ್ಮ ಒಂದು ಸ್ವಭಾವನ ಹೇಳ್ತಾ ಹೋಗಿದ್ದೀನಿ. ಮತ್ತು ಯಾರು ಕಲಿತಾ ಇದ್ದೀರಾ ಅವರಿಗೋಸ್ಕರ ಯಾವ್ಯಾವ ಸಂಖ್ಯೆಯಿಂದ ಏನೇನಾಗ್ತದೆ, ಯಾವ ನಂಬರ್ ಇದ್ದರೆ ಯಾವ ರೀತಿ ಏನಾಗ್ತದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ನಿಮ್ಮ ಚಾರ್ಟ್ನ ಬರೀರಿ, ಕಳಿಸಿ, ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿ, ಯಾವ ಕೆಲಸ ಮಾಡಬೇಕು ಮಾಡಬಾರ್ದು ಫೋನ್ ಮಾಡಿ ಕೇಳಿ. ಮತ್ತು ದಾನ ಧರ್ಮ ಮಾಡೋ ಒಂದು ಆಸೆ ಇತ್ತು ಅಥವಾ ನಿಮ್ಮ ಕಡೆಯಿಂದ ಅನ್ನ ಸಂತರ್ಪಣೆ ಆಗಲಿ, ಒಂದು ಅನಾಥಾಶ್ರಮಕ್ಕೆ ಸ್ವಲ್ಪ ದಾನ ಆಗಲಿ, 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಯಾವ ರೀತಿ ಆದರೂ ಸರಿ, ಅಥವಾ ನಿಮ್ಮ ದೊಡ್ಡ ಅಮೌಂಟ್ ಆದರೂ ಸರಿ, ಏನಾದ್ರು ಇತ್ತು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಇಲ್ಲ ಪರ್ಸ್ನಲ್ ಮೆಸೇಜಲ್ಲಿದೆ, ಸೊ ಪರ್ಸ್ನಲ್ ನಂಬರ್ ಇದೆ, ಕಳಿಸಿ. ಸೆಕೆಂಡ್ನೇದು ಬಂದು ಏನಕ್ಕೆ ಇದು ಒಂದು ಕಂಪಲ್ಸರಿ ರೀತಿ ಮಾಡ್ತಾಯಿದ್ದೀನಿ ಅಥವಾ ಏನಕ್ಕೆ ಪದೇ ಪದೇ ಕೇಳ್ತೀನಿ ಅಂತಂದರೆ, ಈ ವಿಷಯದಲ್ಲಿ ಒಂದು ಕೆಟ್ಟದ್ದು ಹೋಗ್ಬೋದು, ಕೆಟ್ಟ ಕರ್ಮ ಅನ್ನೋದು ಯಾರಿಗೂ ಆಗೋದು ಬೇಡ ಅಂತ ಅಂದ್ಬಿಟ್ಟು. ಸೊ ದಕ್ಷಿಣೆಯಲ್ಲಿ ಯಾವುದು ಕೆಲಸ ಮಾಡಬೇಡಿ ಅಂತ ನಮ್ಮ ಗುರುಗಳು ಹೇಳಿದ್ರು, ಅದನ್ನು ಫಾಲೋ ಮಾಡ್ತಾ ಬರ್ತಾ ಇದ್ದೀನಿ. ಬಟ್ ಆ ಕಲೆಕ್ಟ್ ಮಾಡೋದು ನನಗೆ ಇನ್ನೂ ಸರಿಗೆ ಬಂದಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ, ನನ್ನ ಒಂದು ಪರ್ಸ್ನಲ್ ಒಂದು ಏನು ಆಸೆಗಳಿತ್ತು, ಉದಾಹರಣೆ ಯಾವ ಒಂದು ಕೆಲಸಗಳು ಮಾಡಬೇಕು ಅಥವಾ ಎಲ್ಲರೂ ಎಲ್ಲಿ ಹೋಗಬೇಕಿತ್ತು ಪೂಜೆ ಪುರಸ್ಕಾರಗಳಿಗೆ ಅಂಥ ಕಡೆ ಇನ್ವೆಸ್ಟ್ ಮಾಡ್ತಾ ಹೋಗ್ತೀನಿ. ಸೆಕೆಂಡೇದು ಬಂದು ನೀವೇನು ಚಾರ್ಟ್ಗಳು ರೆಡಿ ಮಾಡ್ತೀರೋ ಅದನ್ನು ಕ್ಲೀನಾಗಿ ಈ ರೀತಿ ರೆಡಿ ಮಾಡಿ ಕಳಿಸಿ, ನಾನು ನಿಮ್ಮ ಚಾರ್ಟ್ಗಳ ಮೇಲೆ ಮತ್ತು ಯಾವ್ಯಾವ ನಂಬರ್ಗಳೆಲ್ಲ ಅಂದರೆ ಏನೇನಾಗ್ತದೆ ಅಂತಂದ್ಬಿಟ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರ ಜೊತೆಯಲ್ಲಿ ಇದು ಇದೇ ಫುಲ್ ಕಂಪ್ಲೀಟ್ ಅಂದರೆ, ಈಗ ಯೂಶ್ವಲಿ ನೋಡಿ ಒಂದು ಅರ್ಧ ಗಂಟೆ ಹತ್ರ ವೀಡಿಯೋ ಇದೆ, ಇದು ಇದೇ ಕಂಪ್ಲೀಟ್ ಅಂದರೆ ಇದು ಬರೀ ನಿಮ್ಮ ಒಂದು ಗುಣನ ಹೇಳೋಕ್ಕಷ್ಟೆ. ಅದು ಬಿಟ್ಟು ಯಾವ ಟೈಮಲ್ಲಿ ಏನಾಗುತ್ತೆ, ಯಾವ ಟೈಮಲ್ಲಿ ಏನು ಇದು ಒಳ್ಳೆಯದು ಕೆಟ್ಟದ್ದು, ಏನು ಮಾಡಬೇಕು ಏನು ಮಾಡಬಾರ್ದು, ನಿಮ್ಮ ಯಾವ ಟೈಮ್ ಹೇಗಿರುತ್ತೆ, ಏನು ಪ್ರಾಬ್ಲಮ್ಸ್ ಆಗುತ್ತೆ, ಆರೋಗ್ಯದಲ್ಲಿ ಏನು ಸಮಸ್ಯೆ ಆಗುತ್ತೆ, ದುಡ್ಡು ಕಾಸಲ್ಲಿ ಏನು ಸಮಸ್ಯೆ ಮಾಡ್ಕೋತೀರಾ, ಯಾರ ಜೊತೆ ಕೆಲಸ ಮಾಡಿದ್ರೆ ಒಳ್ಳೇದು ಕೆಟ್ಟದ್ದು, ಇದೆಲ್ಲ ಬಂದೊಂದು ಜ್ಯೋತಿಷದ ಪಾರ್ಟು. ಸೊ ಹಾಗಾಗಿ ಅಂಥ ಟೈಮಲ್ಲಿ ಯಾವಾಗಲೂ ಕಾಲ್ ಮಾಡಿ ಮಾತಾಡಿ, ಅಂದರೆ ಫೋನ್ ಮಾಡಿ ಕೇಳಿ, ನಮ್ಮ ಕಡೆಯಿಂದ ಏನು ಬೇಕೋ ಸಹಾಯ ಮಾಡ್ತೀವಿ. ಮತ್ತು ಯಾವಾಗಲೂ ಒಂದು ಕಾಣಿಕೆ ದಕ್ಷಿಣೆ ಅನ್ನೋ ಕಾನ್ಸೆಪ್ಟ್ ಮೇಲೆ ನಡೀತಾ ಇದೆ ಜೀವನ, ಅದೇ ರೀತಿ ನಡೀತಾ ಹೋಗಲಿ. ಬಟ್ ಏನಂತಂದರೆ ಇದಿಷ್ಟೇನ ಅಂತಂದರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸುಮ್ಮನೆ ಕುತ್ಕೊಂಡು ಎಕ್ಸ್ಪ್ಲೈನ್ ಮಾಡೋದು ವೇಸ್ಟು. ಬಟ್ ಯೂಟ್ಯೂಬಲ್ಲಿ ಒಂದು ಇಂಟೆನ್ಷನಲ್ ಆಗಿ ಮಾಡ್ತಾ ಇರೋದು, ಉದಾಹರಣೆಗೆ ಏನಕ್ಕೆ ಅಂದರೆ ಯಾವ್ಯಾವ ನಂಬರ್ ಇದ್ದರೆ ಏನಾಗ್ತದೆ ಏನಾಗಲ್ಲ ಅವೆಲ್ಲ ಸ್ವಲ್ಪ ತಿಳುವಳಿಕೆ ಇದ್ದರೆ ಮತ್ತು ಕಲಿತಾ ಹೋದರೆ ಮತ್ತು ಯಾರು ಕಲಿಯೋ ಆಸಕ್ತಿ ಇದ್ದರೆ ಅವ್ರಿಗೆ ಸಣ್ಣದದು Loshu grid ಸುಮಾರು ಜನ ಹೇಳಿದ್ದಾರೆ ಯಾವ ರೀತಿ ಬರೀಬೇಕೇನು ಎತ್ತ ಅಂತ. ಪದೇ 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 ಇದೇ ಚಾರ್ಟ್ಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾ ನಿಮಗೆ ಅಟ್ಲೀಸ್ಟ್ ಒಂದು ಚಾರ್ಟರ್ಸ್ನ ಸ್ಟಡಿ ಮಾಡೋಕ್ಕೆ ಬರುತ್ತೆ, ಓದೋಕ್ಕೆ ಬರುತ್ತೆ, ಯಾವ ಚಾರ್ಟ್ ಇದ್ದರೆ ಏನಾಗ್ತದೆ ಅಂತ. ಅದನ್ನು ಮುಂದೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಬಂದು ಕ್ಲಾಸ್ದು ಪಾರ್ಟು, ಅಂದರೆ ಕಲಿಯೋ ಪಾರ್ಟು. ಅಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ತಿಳ್ಕೋಬೇಕು, ಸುಮಾರು ಟಾಪಿಕ್ಗಳು ಮಿಕ್ಸ್ ಆಗ್ತವೆ, ಎಲ್ಲನೂ ಚೆಕ್ ಮಾಡಬೇಕು, ಪಾರ್ಟ್ನರ್ಶಿಪ್ ಯಾವ ರೀತಿ ಬರುತ್ತೆ ಚೆಕ್ ಮಾಡಬೇಕು, ನಿಮ್ಮ ಟೈಮ್ ಯಾವ ರೀತಿ ಇರುತ್ತೆ ಚೆಕ್ ಮಾಡಬೇಕು, ಯಾವ ವರ್ಷ ಏನಾಗ್ತದೆ ಚೆಕ್ ಮಾಡಬೇಕು, ಯಾವ ತಿಂಗಳೇನಾಗ್ತದೆ ಅಂತ ಗೊತ್ತಾಗಬೇಕು. ಅದೆಲ್ಲ ಕೂಡ ಕಲಿಯುವಂಥ ಪಾರ್ಟು. ಬಟ್ ಇಲ್ಲೇನು ನೀವು ಕಲಿತಾ ಇದ್ದೀರಾ, ಇದು ಬಂದು ಅರ್ಧ ಗಂಟೆ ಇಷ್ಟೊಂದು ಟೈಮ್ ಕೊಟ್ಟು ನೋಡಿದ್ದೀರಾ ವೀಡಿಯೋ ಅಂತಂದರೆ ಏನು ಕಲಿಯೋ ಆಸಕ್ತಿ ಇದೆ ಅಂಥವರು ಫೋನ್ ಮಾಡಿ ಕೇಳಿ. ಅವಶ್ಯಕತೆ ಇರೋ ಅಂತಂದರೆ ಕ್ಲಾಸಸ್ ಬೇಕಾದ್ರೆ ಲೈವ್ ಕ್ಲಾಸಸ್ ಕಂಡಕ್ಟ್ ಮಾಡಿಕೊಡ್ತೀನಿ. ಮತ್ತು ಏನೊಂದು ಕಲಿತಾ ಇದ್ದೀರಾ, ಏನಾದ್ರು ಡೌಟ್ ಇತ್ತು ಅಂದರೆ ಅದನ್ನು ಕೂಡ ಮೆಸೇಜ್ ಮಾಡಿ ಕೇಳಿ. ಸ್ವಲ್ಪ ಟೈಮ್ ಇರೋದಿಲ್ಲ, ಬೇಜಾರಾಗಬೇಡಿ, ಫ್ರೀ ಟೈಮಲ್ಲಿ ರೆಸ್ಪಾಂಡ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ದಿನ ಆದಮೇಲೆ ಒಂದು ಕರೆಕ್ಟ್ ಒಂದು ಟೈಮಿಂಗ್ಸ್ ಎಲ್ಲ ಸೆಟ್ ಆದಮೇಲೆ ಏನು ಲೈವ್ ಒಂದು ಪ್ರಾಮಿಸ್ ಮಾಡಿದೆ ಅದನ್ನು ಸ್ಟಾರ್ಟ್ ಮಾಡ್ತೀನಿ ಸದ್ಯದಲ್ಲೇ. ಏನಂದರೆ ನ್ಯೂ ಇಯರ್ಲೇ ಸ್ಟಾರ್ಟ್ ಮಾಡಬೇಕಿದ್ದು ಸ್ವಲ್ಪ ಡಿಲೇ ಆಯಿತು. ಆ ಟೈಮಲ್ಲಿ ವಾರಾಗ ಒಂದು ಸಲ ಆದರೂ ನಿಮ್ಮ ಡೌಟ್ನ ಲೈವಾಗಿ ತೊಗೋತೀನಿ. ಸೊ ಲಿಂಕ್ ಕಳಿಸ್ತೀನಿ, ಅಥವಾ ನನಗೆ ಒಂದು ಮೆಸೇಜ್ ಮಾಡಿರಿ ವಾಟ್ಸಪ್ಪಲ್ಲಿ, ಲಿಂಕ್ ಕಳಿಸ್ತೀನಿ, ಲಿಂಕಿಗೆ ಜಾಯ್ನ್ ಆಗಿ ಡಿಸ್ಕಸ್ ಮಾಡೋಣ. ಅಲ್ಲಿ ಬೇಕಾದ್ರೆ ನಿಮ್ಗೆ ಏನು ಡೌಟ್ ಇದೆ ಇದ್ರ ಮೇಲೆ ಅದನ್ನು ಕೇಳ್ತಾ ಹೋಗಿ. ಮೆಸೇಜ್ ಮಾಡ್ತೀರಾ, ರಿಪ್ಲೈ ಮಾಡಿಲ್ಲ ಅಂದರೆ ಬೇಜಾರಾಗಿ ಹೋಗ್ಬೇಡಿ. ಎಲ್ಲರ ಥರ ನನಗೂ 24 ಗಂಟೆ ಇಷ್ಟೇ ಇರೋದು. ಸೊ ಎಲ್ಲ ಕೆಲಸಗಳು ಮಾಡೋಕ್ಕಾಗಲ್ಲ, ಕೆಲವು ಸಲ ಸ್ವಲ್ಪ ನೆಗ್ಲೆಕ್ಟ್ ಮಾಡಿರ್ಬೋದು ಅಥವಾ ಮರ್ತಿರ್ಬೋದು. ಬಟ್ ನೆನಪಿರ್ಬೇಕಾದ್ರೆ ಯಾವತ್ತೂ ಅಷ್ಟೊಂದು ಬಿಟ್ಟಿಲ್ಲ. ಮತ್ತು ನೆಗ್ಲೆಕ್ಟ್ ಅನ್ನೋಕ್ಕಿಂತ ಜಾಸ್ತಿ ನೋಡಿ ಸುಮ್ಮನೆ ಬಿಟ್ಟಿರಲ್ಲ ನಾನು, ಬಟ್ ಎಲ್ಲ ಒಂದು ಕಡೆ ಬ್ಯುಸಿ ಮರ್ತಿರಬಹುದು. ಸೊ ಅವಾಗವಾಗ ನೆನಪಿಸಿ, ಅವಶ್ಯಕತೆ ನಿಮಗಿರುತ್ತೆ. ಸೊ ನಿಮ್ಗೆ ಏನಾದ್ರು ಬೇಕಿದೆ ಅಂದರೆ ಕೇಳ್ಕೊಳ್ಳಿ, ನಮ್ಮ ಕಡೆಯಿಂದ ಏನು ಬೇಕು ಅದನ್ನು ನಾನು ಸಹಾಯ ಮಾಡಿಕೊಡ್ತೀನಿ. ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.